ನಾಡಿ ಶುದ್ಧಿ ಪ್ರಾಣಾಯಾಮ.
ಓಕೆ, ಸೊ ಇವತ್ತಿನ ಟಾಪಿಕ್ ಏನು ಹೇಳಿ? ನಾಡಿ ಶೋಧನ ಪ್ರಾಣಾಯಾಮ. ಸೊ ನಾಡಿ ಈಗಾಗಲೇ ನಾನು ಹೇಳಿದಾಗೆ ಈಡ ಪಿಂಗಳ ಎರಡು ನಾಡಿ, ಸೂರ್ಯನಾಡಿ ಚಂದ್ರನಾಡಿ ಅಂತ ಕೂಡ ಅದನ್ನ ಹೇಳ್ತಾರೆ. ನಮ್ಮ ದೇಹದಲ್ಲಿ ಓವರ್ ಆಲ್ 72,000 ನಾಡಿ ಇದ್ದಾವೆ. 72,000 ನಮ್ಮ ದೇಹದಲ್ಲಿ ಈ ಚಾನಲ್ಸ್ಗಳಿದ್ದಂಗೆ, ಪೈಪ್ಲೈನ್ಸ್ಗಳಿದ್ದಂಗೆ, ಆಯ್ತಾ? ಆದರೆ ಅದು ಈ ಥರ ಕಣ್ಣಿಗೆ ಕಾಣುವಂಥ ಪೈಪ್ಲೈನ್ಸ್ಗಳಲ್ಲ, ಕನ್ಸೀಲ್ಡ್ ಪೈಪ್ಲೈನ್ಸ್ಗಳ ಥರ 72,000 ನಾಡಿಗಳಿದ್ದಾವೆ. ಈ ನಾಡಿಗಳು ನಮ್ಮ ದೇಹದ ಆರೋಗ್ಯವನ್ನು ನಿರ್ಧಾರ ಮಾಡುತ್ತೆ. ಯಾಕಂದ್ರೆ ಅದರಿಂದಾನೇ ನಮ್ಮ ಪ್ರಾಣ ಚೈತನ್ಯ ಅಂತ ನಾವೇನು ಹೇಳ್ತೀವಿ, ಶಕ್ತಿ ಅಂತ ಏನು ಹೇಳ್ತೀವಿ, ಅದು ಫ್ಲೋ ಆಗೋದು ಇದರಲ್ಲಾಗಿರುತ್ತೆ. ಹಾಗೆ ಈ ನಾಡಿಗಳು ಎಲ್ಲ ಕಡೆಯಲ್ಲೂ ಒಂದೊಂದು ಜಂಕ್ಷನ್ ಬರುತ್ತೆ. ಹೇಗೆ ರೋಡ್ಗಳೆಲ್ಲ ಒಂದೊಂದು ಕಡೆ ಸೇರುತ್ತೋ ಅದೇ ಥರ ನಾಡಿಗಳು ಸೇರುವಂಥ ಒಂದೊಂದು ಜಂಕ್ಷನ್ ಬರುತ್ತೆ. ಅದನ್ನೇ ನಾವು ಚಕ್ರ ಅಂತ ಹೇಳೋದು. ನೀವು ಈ ಚಕ್ರಾಸ್ ಅಂತ ಹೇಳ್ತೀರಲ್ಲ, ಚಕ್ರ ಅಂದ್ರೆ ಮತ್ತೆ ಬೇರೆ ಏನೂ ಅಲ್ಲ, ಅಥವಾ ಇಲ್ಲಿ ಚಕ್ರ ಅಂದ್ರೆ ಅದೊಂದು ಫಿಸಿಕಲ್ ಆರ್ಗನ್ ಅಲ್ಲ. ಈಗ ಹೇಗೆ ಹೃದಯ, ಲಿವರು, ಕಿಡ್ನಿ ಅಂತ ಅಂದ್ರೆ ಅದೇನು ಹೇಳಿ, ದೈಹಿಕವಾದ ಅಂಗಾಂಗಗಳು, ನೀವು ಬಗದ್ರೆ ಕಾಣುವಂಥದ್ದು. ಆದ್ರೆ ಈ ಚಕ್ರಗಳು ಫಿಸಿಕಲ್ ಆರ್ಗನ್ಸ್ಗಳಲ್ಲ, ಎನರ್ಜಿಯ ಒಂದಿಷ್ಟು ಪ್ಲೇಸಸ್ಗಳು, ಎಲ್ಲಿ ಈ ನಾಡಿಗಳು ಎಲ್ಲ ಬಂದು ಸೇರುವಂಥ ಜಂಕ್ಷನ್ಸ್ಗಳೇನಿದೆ ಅದನ್ನ ನಾವು ಚಕ್ರಗಳು ಅಂತ ಹೇಳ್ತೀವಿ. ಇನ್ನ ಸೈಂಟಿಫಿಕ್ ವೇಯಲ್ಲಿ ಹೇಳೋದಾದ್ರೆ ನಮ್ಮ ದೇಹದಲ್ಲಿ ಬೇರೆ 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 ರೀತಿಯ ನರ್ವ್ಸ್ಗಳು ಇದೆ ಅಂತ ನಾವು ಓದಿರ್ತೀವಿ ಮೆಡಿಕಲ್ ಫೀಲ್ಡಲ್ಲಿ. ಒಂದಿಷ್ಟು ಫೇಶಿಯಲ್ ನರ್ವ್ ಅಂತೆ, ಮತ್ತೊಂದು ನರ್ವ್ ಅಂತೆ, ನಮ್ಮ ದೇಹದ ಬೇರೆ ಬೇರೆ ಕೆಲಸ ಕಾರ್ಯಗಳಿಗೆ ಅನುವಾಗೋ ಥರದಲ್ಲಿ. ಈಗ ನೀವು ಹೇಳ್ತೀರಲ್ವಾ, ಈಗ ಕೆಲವರಿಗೆ ಕುತ್ತಿಗೆಯಿಂದ ಇಲ್ಲಿವರೆಗೆ ನೋವು ಬಂದಿರುತ್ತೆ, ಅವಾಗ ಹೇಳ್ತಾರೆ ನಿಮ್ಗೆ ಇಲ್ಲಿ ನರದೇನೋ ಸಮಸ್ಯೆ, ಅದಕ್ಕಾಗಿ ಇಲ್ಲಿ ಕೈಯಲ್ಲಿ ಪ್ರಾಬ್ಲಮ್, ಅದರ ಮೂಲ ಇರೋದು ಇಲ್ಲಿ ಅಂತ ಹೇಳಿರ್ತಾರಲ್ವಾ. ಹಾಗೇನೆ ನಮ್ಮ ದೇಹದಲ್ಲಿ ವೇಗಸ್ ನರ್ವ್ ಅಂತ ಒಂದು ಬರುತ್ತೆ. ಸೊ ವೇಗಸ್ ನರ್ವ್ ಅನ್ನೋಂಥದ್ದು ತಲೆಯಿಂದ ಸ್ಟಾರ್ಟ್ ಆಗಿ ಇಡೀ ದೇಹದ ಈ ಸ್ಪೈನಲ್ ಕಾಲಮ್ ತುದಿ ತನಕ ಬರುತ್ತೆ. ಅಲ್ಲಿ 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 ಅದರ ಜಂಕ್ಷನ್ಸ್ ಬರುತ್ತೆ, ಅಲ್ಲಿಂದ ಅದು ಸ್ಪ್ಲಿಟ್ ಆಗಿ ಹೋಗುತ್ತೆ ಆ ಅಂಗಾಂಗಗಳಿಗೆ. ಈ ನಮ್ಮ ಚಕ್ರ ಇದನ್ನ ನಾವು ನೋಡಿದ್ರೆ, ಆ ವೇಗಸ್ ನರ್ವಿನ ಸಪ್ಲೈನ ನೋಡಿದ್ರೆ ನಿಮ್ಗೆ ಅಲ್ಲಿ ತುಂಬಾ ಸಿಮಿಲಾರಿಟೀಸ್ ಕಾಣುತ್ತೆ. ಎಲ್ಲೆಲ್ಲಿ ಈಗ ನಾವು ಆಜ್ಞಾ ಚಕ್ರ ಅಂತೀವಿ, ಅಲ್ಲಿ ವೇಗಸ್ ನರ್ವಿನ ಒಂದು ಡಿವಿಯೇಷನ್ ನಿಮಗೆ ಸಿಗತ್ತೆ. ಎಲ್ಲಿ ವಿಶುದ್ಧಿ ಚಕ್ರ ಅಂತ ಬರ್ತೀವಿ, ಅಲ್ಲಿ ನಿಮ್ಗೆ ಇನ್ನೊಂದು ಡಿವಿಷನ್ ಕಾಣಕ್ಕೆ ಸಿಗತ್ತೆ. ಅನಾಹತ ಚಕ್ರ ಇರ್ಬೋದು, ಮಣಿಪುರ ಇರ್ಬೋದು, ಪ್ರತಿಯೊಂದು ಆ ಚಕ್ರ ಅಂತ ನಾವು ಹೇಳೋ ಜಾಗದಲ್ಲಿ ಆ ಎನರ್ಜಿ ಜಂಕ್ಷನ್ ಅದು. ಸೊ ಈ 72,000 ನಾಡಿಗಳಲ್ಲಿ ಮುಖ್ಯವಾಗಿ ಅಥವಾ ಅದೆಲ್ಲದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಈಸಿ ವೇ ಅಂತಂದ್ರೆ ಇಲ್ಲಿ ಇಡ ಮತ್ತು ಪಿಂಗಳ. Because ಇಲ್ಲಿಂದಾನೇ ನಮ್ಮ ಪ್ರಾಣ ಎಂಟರ್ ಆಗೋದು. ನಿಮ್ಮ ಪ್ರಾಣ ಎಲ್ಲಿಂದ ಎಂಟರ್ ಆಗುತ್ತೆ? ಮೂಗಿಂದಾನೇ ಎಂಟರ್ ಆಗುವಂಥದ್ದು. ಸೊ ಇಲ್ಲಿರುವಂತಹ ಈಡ ಹಾಗೂ ಪಿಂಗಳ ನಾಡಿಗಳನ್ನ ನಾವು ಬ್ಯಾಲೆನ್ಸ್ ಮಾಡಿದ್ರೆ ಸುಷುಮ್ನ ಆಕ್ಟಿವೇಟ್ ಆಗುತ್ತೆ. ಸುಷುಮ್ನ ಅನ್ನೋದು ಮೂರನೇ ನಾಡಿ. ಈ ಸುಷುಮ್ನ ಅನ್ನೋದು ಏನ್ ಮಾಡುತ್ತೆ ಅಂತಂದ್ರೆ, ನಾವು ಅಬ್ಸಲ್ಯೂಟ್ ಹೆಲ್ತ್ ಅಲ್ಲಿ ಇದ್ದಾಗ, ಹೆಲ್ದಿ ಆಗಿದ್ದಾಗ, ನಮ್ಮಲ್ಲಿ ಎಲ್ಲದು ಬ್ಯಾಲೆನ್ಸ್ ಅಲ್ಲಿ ಇದ್ದಾಗ ನಮ್ಮ ಸುಷುಮ್ನ ಆಕ್ಟಿವೇಟ್ ಆಗಿರುತ್ತೆ. ಯಾವಾಗ ನಮ್ಮಲ್ಲಿ ಅನಾರೋಗ್ಯ ಇದೆ, ನಮ್ಗೆ ಈಗ ಆರೋಗ್ಯ ಚೆನ್ನಾಗಿಲ್ಲ, ನಾವು ಆರೋಗ್ಯ ಸರಿ ಮಾಡ್ಕೋಬೇಕಂದಾಗ ಸುಷುಮ್ನ ಆಕ್ಟಿವೇಟ್ ಮಾಡಿದ್ರೆ ಆರೋಗ್ಯ ಚೆನ್ನಾಗಾಗತ್ತೆ. ಸುಷುಮ್ನ ಆಕ್ಟಿವೇಟ್ ಮಾಡ್ಬೇಕಂದ್ರೆ ಈಡ ಹಾಗೂ ಪಿಂಗಳ ಬ್ಯಾಲೆನ್ಸಿಂಗ್ ಆಗ್ಬೇಕು. ಸೊ ಇಲ್ಲಿ ನಾಡಿ ಶೋಧನ ಪ್ರಾಣಾಯಾಮದಲ್ಲಿ ನಾವು ಮಾಡೋದೇನಂತಂದ್ರೆ ಇಡ ಮತ್ತು ಪಿಂಗಳವನ್ನ ಬ್ಯಾಲೆನ್ಸ್ ಮಾಡುವಂತ ಕೆಲಸ. ಸೂರ್ಯನಾಡಿ ಚಂದ್ರನಾಡಿಯನ್ನ ಬ್ಯಾಲೆನ್ಸ್ ಮಾಡಿ ಅವುಗಳನ್ನ ಎರಡೂ ಬ್ಯಾಲೆನ್ಸ್ ಆದ ನಂತರ ಆಕ್ಟಿವೇಟ್ ಆಗೋ ಸುಷುಮ್ನ ನಿಮ್ಗೆ ಆರೋಗ್ಯವನ್ನ ಕೊಡುತ್ತೆ.
ಹಾಗಾಗಿ ಹೇಳೋದು ಪ್ರಾಣಾಯಾಮ ಮಾಡೋ ಮೊದಲು ಆಸನವನ್ನ ಯಾಕೆ ಹೇಳಿದ್ದು? ಅಷ್ಟಾಂಗ ಯೋಗದಲ್ಲಿ ಯಮ, ನಿಯಮ, ಆಸನ, ಪ್ರಾಣಾಯಾಮ. ಮೊದಲು ಆಸನ ಹೇಳ್ತಾರೆ, ಆಮೇಲೆ ಪ್ರಾಣಾಯಾಮ ಹೇಳ್ತಾರೆ. ಲೆಕ್ಕಕ್ಕೆ ನೋಡಿದ್ರೆ ಆಸನ ಕಷ್ಟ, ಪ್ರಾಣಾಯಾಮ ಈಸಿ ಅಂತ ನಮ್ಮ ಲೆಕ್ಕದಲ್ಲಿ ಅಲ್ವಾ? ಆದ್ರೆ ಅವ್ರು ಹೇಳೋದೇನು, ಮೊದಲು ಆಸನ ಸಿದ್ಧಿ ಆಗದೆ ನೀವು ಪ್ರಾಣಾಯಾಮ ಮಾಡಕ್ ಆಗಲ್ಲ ಅಂತ. ಆಸನ ಸಿದ್ಧಿ ಆಗ್ಬೇಕು ಅಂದ್ರೆ ಈಗ ಒಂದು ಪೊಸಿಷನ್ ಅಲ್ಲಿ ಈಗ ಹಿಂಗೆ ಕೂತಿದ್ದೀರಿ ಅಂತಂದ್ರೆ ಅಲುಗಾಡದೆ, ಪೊಸಿಷನ್ ಅನ್ನ ಚೇಂಜ್ ಮಾಡದೆ ಕನಿಷ್ಠ ಒಂದು 48 ನಿಮಿಷ ನಿಮ್ಗೆ ಹಿಂಗೆ ಕೂತ್ಕೊಳಕ್ ಆಗ್ಬೇಕು. ನಾವ್ ಎಷ್ಟ್ ಸತಿ ಅಲ್ಲಾಡಿರ್ತೀವಿ ಹೇಳಿ ಹಿಂಗೆ ಕೂತಾಗ? ಕಾಲು ಹಿಂಗ ಮಾಡೋದು, ಹಿಂಗ್ ಮಾಡೋದು, ಹಿಂಗ್ ಮಾಡೋದು, ಹಿಂಗ್ ಮಾಡೋದು ಅಂದ್ರೆ ನಮ್ಗೆ ಆಸನ ಸಿದ್ಧಿ ಆಗಿಲ್ಲ. ಆಸನ ಸಿದ್ಧಿ ಅಂತಂದ್ರೆ ನೀವು ತಲೆಕೆಳಗಾಗಿ ನಿಲ್ಲೋದಲ್ಲ, ಅಥವಾ ಇರೋಂಥ ಎಲ್ಲಾ ಹಠಯೋಗವನ್ನ ಮಾಡಿ ಮುಗಿಸೋದು ಆಸನ ಸಿದ್ಧಿ ಅಲ್ಲ. ಆಸನ ಸಿದ್ಧಿ ಅಂತಂದ್ರೆ ಯಾವ್ದಾದ್ರೂ ಒಂದು ಪೋರ್ಷನ್, ಅದು ವೃಕ್ಷಾಸನ ಇರ್ಬೋದು, ಪದ್ಮಾಸನ ಇರ್ಬೋದು, ಸುಖಾಸನ ಇರ್ಬೋದು, ಅಥವಾ ಈಗೇನ್ ನೀವು ಚೇರ್ ಮೇಲೆ ಕೂತಿದ್ದೀರಾ ಅದೇ ಒಂದು ಆಸನ ಅಂತ ಅಂದ್ಕೊಂಡ್ರೆ ಆ ಪೊಸಿಷನ್ ಅಲ್ಲಿ ಅಲುಗಾಡದೆ ಸ್ಥಿರತೆಯಿಂದ, ಮೊನ್ನೆ ನಾನು ನಿಶ್ಚಲತ್ವದ ಬಗ್ಗೆ ಹೇಳ್ತಾ ಇದ್ದೆ ಅಲ್ವಾ, ಸ್ಟಿಲ್ನೆಸ್, ಆ ನಿಶ್ಚಲತ್ವದಿಂದ ನೀವು ಕೂತ್ಕೊಳ್ಳೋಕೆ ಕಲ್ತ್ರೆ ಅದು ಆಸನ ಸಿದ್ಧಿ. ಯಾವ್ದಾದ್ರೂ ಒಂದು ಆಸನ ನಿಮ್ಗೆ ಯಾವ್ದು ಕಂಫರ್ಟೇಬಲ್ ಅನ್ನೋದು ಹುಡುಕೊಳ್ಳಿ ನೀವು. ಇದು ನನಗೆ ಕಂಫರ್ಟೇಬಲ್, ನಾನು ಇದರಲ್ಲಿ ಆಸನ ಸಿದ್ಧಿಯನ್ನ ಪ್ರಾಕ್ಟೀಸ್ ಮಾಡಬೇಕು. ಯಾಕಂದ್ರೆ ನೀವು 108 ಆಸನ ಮಾಡಿ ಯಾವುದನ್ನು ನೀವು 48 ನಿಮಿಷ ಇಟ್ಕೊಳಕ್ ಆಗಿಲ್ಲ ಅಂತಂದ್ರೆ ಅದು ಆಸನ ಸಿದ್ಧಿ ಅಲ್ಲ. ಯಾವ್ದಾದ್ರು ಒಂದು ಆಸನವನ್ನ ಕಲ್ತ್ಕೊಳ್ಳಿ. ಆ ಒಂದು ಆಸನದಲ್ಲಿ ನೀವು ಈ ಪೊಸಿಷನ್ ಅಲ್ಲಿ ಹಿಂಗ್ ಕೂತ್ರಿ ಅಂತಂದ್ರೆ ಹಿಂಗೆ ಕೂತ್ಕೊಳ್ಳೋಕ್ ಆಗ್ಬೇಕು ನಿಮ್ಗೆ ಕನಿಷ್ಠ ಒಂದು ಮುಹೂರ್ತ ಕಾಲ. 48 ನಿಮಿಷನೇ ಯಾಕೆ ಅಂತಂದ್ರೆ ಒಂದು ಮುಹೂರ್ತ ಕಾಲ. ಅದಾಗಿಲ್ಲ ಅಂದ್ರೆ ಅರ್ಧ ಮುಹೂರ್ತ, ಏನದು 24 ನಿಮಿಷ ಅಷ್ಟಷ್ಟಾದ್ರು. ಅದು ಆಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದು 12 ನಿಮಿಷ, ಅದು ಆಗಿಲ್ಲ ಅಂದ್ರೆ ಒಂದು 6 ನಿಮಿಷ, ಅದು ಆಗಿಲ್ಲ ಅಂದ್ರೆ 3 ನಿಮಿಷ. ಕನಿಷ್ಠ 1.5 ನಿಮಿಷದಿಂದ ಸ್ಟಾರ್ಟ್ ಮಾಡಿ. 1.5 ನಿಮಿಷ ನಿಶ್ಚಲತ್ವದಿಂದ ಕುತ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ಪ್ರಾಣಾಯಾಮಕ್ಕಿಂತ ಮೊದಲು ಇದು ಇಂಪಾರ್ಟೆಂಟ್. ಉದಾಹರಣೆ ಕೊಟ್ಟಿದ್ನಲ್ವಾ, ಒಂದು ಲೋಟದಲ್ಲಿ ನೀರಿದೆ, ನೀರು ತುಂಬ ಓಡಾಡ್ತಾ ಇದೆ. ಆ ನೀರಿಗೆ ಸ್ಟಿಲ್ನೆಸ್ ಬರ್ಬೇಕಂತಂದ್ರೆ ಮೊದಲು ಗ್ಲಾಸನ್ನ ಸ್ಟೇಬಲ್ ಟೇಬಲ್ ಮೇಲೆ ಇಡಬೇಕು ಅಲ್ವಾ? ಗ್ಲಾಸ್ ಸ್ಟೇಬಲ್ ಆಗಿಲ್ಲದೆ ನೀವು ಅದ್ರೊಳಗಿರೋ ನೀರನ್ನಷ್ಟೇ ಸ್ಟೇಬಲ್ ಮಾಡೋಕ್ಕಾಗತ್ತಾ? ಏ ಗ್ಲಾಸ್ ಅಲ್ಗಾಡ್ತಿರತ್ತೆ, ಅದನ್ನ ನಿಲ್ಸಕ್ ಬರಲ್ಲ, ನೀನು ಒಳಗಿರೋ ನೀರನ್ನ ಸ್ಟೇಬಲ್ ಮಾಡು ಅಂದ್ರೆ ಆಗತ್ತಾ? ಇಲ್ಲ ಅಲ್ವಾ? ಗ್ಲಾಸ್ ಅಲ್ಗಾಡ್ತಾ ಇದೆ ಅಂದ್ರೆ ಅದ್ರೊಳಗಿರೋ ನೀರು ಅಲುಗಾಡೇ ಅಲುಗಾಡತ್ತೆ. ಹಾಗೆ ನಿಮ್ಮ ಮನಸ್ಸು, ನಿಮ್ಮ ಎನರ್ಜಿ, ನಿಮ್ಮ ಶಕ್ತಿ ಒಂದು ಕೇಂದ್ರೀಕೃತ ಆಗಿ ಅದು ಸ್ಥಿರತೆಯನ್ನು ಪಡ್ಕೊಳ್ಬೇಕು. ನಿಮ್ಮ ಮನಸ್ಸಲ್ಲಿ ಬರೋ ಓವರ್ ಥಿಂಕಿಂಗು, ಅನಗತ್ಯ ವಿಚಾರಗಳು ಒಂದು ಕಡೆಯಿಂದ ಶಾಂತ ಆಗ್ಬೇಕು ಅಂತಂದ್ರೆ ಮೊದಲು ದೇಹ ಶಾಂತ ಆಗ್ಬೇಕು. ದೇಹ ಸ್ಟಿಲ್ ಆಗಿರೋದನ್ನ ಕಲಿಬೇಕು. ಎಲ್ಲಿಯ ತನ ನಾವಿಲ್ಲ ಹಿಂಗ್ ಕೂತ್ರೆ ಅಲ್ಲಿ ನೋಡ್ದೆ, ಇಲ್ಲಿ ನೋಡ್ದೆ, ಹಿಂಗ್ ಮಾಡ್ದೆ, ಹಂಗ್ ಮಾಡ್ದೆ, ದೇಹ ಕೊಟ್ನಲ್ಲಿ ಖಾಲಿ ಕುತ್ಕೊಳ್ಳೋದಂದ್ರೆ ನಿಮ್ಗೇನೋ ಒಂದು ಪನಿಷ್ಮೆಂಟ್ ತರ ಅನಿಸ್ತಿದೆ ಅಂತಂದ್ರೆ ನಿಮ್ಮ ಮನಸ್ಸನ್ನ ಹತೋಟಿ ತರಕ್ ಸಾಧ್ಯವೇ ಇಲ್ಲ. ಹಾಗಾಗಿ ಆಸನವನ್ನ ಮೊದಲು ಹೇಳಿದ್ದು. ಆಸನ ಸಿದ್ಧಿಯನ್ನ ಪಡ್ಕೊಳ್ಳೋದು ಅಂತಂದ್ರೆ ದೇಹ ನಿಮಗ್ ಬೇಕು ಅಂದಾಗ ಈಗ ಹಿಂಗ್ ಕೂತಿದ್ದೀರಲ್ಲ, ಹಿಂಗೆ ಇನ್ನು ಅರ್ಧ ಗಂಟೆ ಕುತ್ಕೊಳ್ಳಿ ಅಂತಂದ್ರೆ ಕುತ್ಕೊಳ್ಳಕ್ ಆಗ್ಬೇಕು. ಅಂದ್ರೆ ಮಾತ್ರ ನೀವು ಪ್ರಾಣಾಯಾಮವನ್ನ ಮಾಡ್ಲಿಕ್ಕೆ ಎಲಿಜಿಬಲ್ ಆಗ್ತೀರಾ. ಅಲ್ಲಿಯ ತನಕ ನೀವು ಪ್ರಾಣಾಯಾಮ ಮಾಡಕ್ಕೆ ಎಲಿಜಿಬಲೇ ಅಲ್ಲ. ಈಗ ಮಾಡ್ತೀನಿ ಅಂತಂದ್ರು ನೋಡಿ, ಪ್ರಾಣಕ್ಕೆ ಆಯಾಮವನ್ನ ಕೊಡುವಂತಹ ಕೆಲಸ ಪ್ರಾಣಾಯಾಮ ಅಂತಂದ್ರೆ.
ದೇಹವೇ ಸ್ಥಿರವಾಗಿಲ್ಲದೆ ಅದರ ಒಳಗಿರುವಂತಹ ಪ್ರಾಣವನ್ನ ಸ್ಥಿರತೆಗೆ ನಾನು ಕೊಂಡೊಯ್ತೇನೆ ಅಂದ್ರೆ ಸಾಧ್ಯ ಇದೆಯಾ? ಅದು ಸಾಧ್ಯವೇ ಇಲ್ಲದೆ ಇರುವಂಥ ಮಾತು. ಸೊ ಮೊದಲು ನಿಮ್ಗೆಲ್ಲರಿಗೂ ನಿಜವಾಗಿಯೂ ಸರಿಯಾದ ರೀತಿಯಲ್ಲಿ ಪ್ರಾಣಾಯಾಮ ಕಲ್ತ್ಕೊಳ್ಬೇಕಂದ್ರೆ ಫಸ್ಟ್ ಏನ್ ರೂಢಿ ಮಾಡ್ಬೇಕು? ಸಿಕ್ಕ ಸಿಕ್ಕಲ್ಲಿ, ಸಮಯ ಸಿಕ್ಕಲ್ಲಿ ಅಲುಗಾಡದೆ ಕೂತ್ಕೊಳ್ಳೋದು ಕಲೀರಿ. ಚಿಕ್ಕವರಿರುವಾಗ ಒಂದ್ ಮಾತು ಹೇಳ್ತಿದ್ರು, ದೇವ್ರ ಹಂಗ್ ಕೂತ್ಬಿಡಪ್ಪ ಅಂತ. ನಿಮ್ಮೂರಲ್ಲೂ ಹೇಳ್ತಿದ್ರೇನೋ ಅಲ್ವಾ, ಗಪ್ಪನ್ ಕುಂದ್ರು ದೇವ್ರ ಹಂಗೆ ಅಂತೆಲ್ಲ ಅಲ್ವಾ? ಯಾಕೆ ಅಂದ್ರೆ ದೇವ್ರ ಹಂಗ್ ಕೂತ್ಕೊ ಅಂತಂದ್ರೆ ಪ್ರಾಕ್ಟೀಸ್ the stillness ಅಂತ. ಆ ಸ್ಟಿಲ್ನೆಸ್ ಅನ್ನ ನಾವು ಪ್ರಾಕ್ಟೀಸ್ ಮಾಡ್ಬೇಕು. ಸಮಯ ಸಿಕ್ಕಾಗೆಲ್ಲ ಸ್ಟಿಲ್ನೆಸ್ ಅನ್ನ ಮೊದಲು ಪ್ರಾಕ್ಟೀಸ್ ಮಾಡಿ. ಈವನ್ ಈಗ ಈ ಒಂದು ಕಾಂಟೆಕ್ಸ್ಟ್ ಅಲ್ಲಿ ಇವತ್ತು ಅದನ್ನು ಹೇಳಲೇಬೇಕು. shivaratri ಅಂತ ನಾವು ಸೆಲೆಬ್ರೇಟ್ ಮಾಡ್ತೀವಲ್ಲ, ಯಾಕೆ ಸೆಲೆಬ್ರೇಟ್ ಮಾಡ್ತೀವಿ ಗೊತ್ತಾ? ಯಾಕೆ shivaratri ಯಾಕೆ ಹಬ್ಬ ಮಾಡ್ತೀವಿ? ಯಾಕೆ ಮಾಡ್ತೀವಿ? ಮಾತಾಡಿ.
ಅಲ್ಲ,
ಎಲ್ಲ ಸ್ಟಿಲ್ನೆಸ್ಸಿಗೆ ಹೋಗ್ಬಿಟ್ರಾ?
ಅಂದ್ರೆ ಒಂದು
ಎಲ್ಲರೂ ಹೇಳ್ತಾರೆ ಅದೇ ನಾವೆಂತ ಗೊತ್ತುಂಟ, shivaratri ಅಂದ್ರೆ ನಮ್ಗೆ ಅದ್ರದ್ದು ಇದು ಎಲ್ಲ ಒಂದೆಂತದ್ದು ಶಿವರಾತ್ರಿಗೆ ಹೋಗೋದು ದೇವಸ್ಥಾನಕ್ಕೆ, ಎಂತಾದ್ರೂ ಮಾಡಿ ತಿನ್ನೋದಷ್ಟೇ ಜಾಸ್ತಿ ಇರೋದು, ಮಾಡಿ ತಿನ್ನೋದಷ್ಟೇ.
ಎಲ್ಲರೂ ಸ್ಟಿಲ್ನೆಸ್ಸಿಗೆ ಪ್ರಾಕ್ಟೀಸಿಗೆ. ಹಾ, ದೇವಸ್ಥಾನಕ್ಕೆ ಹೋಗೋದು, ಮನೇಲಿ ಮಾಡಿ ತಿನ್ನೋದು. ಏನು shivaratri ಯಾಕೆ ಮಾಡ್ತಾರೆ?
shivaratri ದಿವಸ
ಹಾ, shivaratri ಉಪವಾಸ. ಸರಿ, ಯಾಕೆ ಉಪವಾಸ ಇರ್ತೀವಿ?
ಅಲ್ಲ, ಅದಕ್ಕೂ I mean one other story that ನಾವು ಕೇಳಿರೋದು ಅಂತಂದ್ರೆ, Shiva, he drank the poison and if he goes to deep trance he will swallow that.
ಹಾ
So let him not swallow ಅಂತ we keep him awake ಅಂತ ಹೇಳ್ಬಿಟ್ಟು ಒಂದು ವರ್ಷನ್.
ಹಾ, ಓಕೆ. ಸೊ ಶಿವ ವಿಷ ಕುಡ್ದಿದ್ದು ಅದೊಂದು ಕತೆ ಪ್ರಕಾರ ಹಾಗೆ ಅಂತ. ಸರಿ, ಮತ್ತೆ ಬೇರೆ ಏನಾದ್ರು?
ಅದು ನಮ್ಗೆಲ್ಲ ಅವರಿಗೆ ಆದ್ರೂ ಸ್ವಲ್ಪ ನಮ್ಗೆ ಏನು ಗೊತ್ತಿಲ್ಲ, ನಮ್ಗೆ ಅದ್ರದ್ದು ಎಂತ ಪರಿಚಯ ಇಲ್ಲ.
ನಾವು ನೀವು ಹೇಳಿದ ಅರ್ಥ ಮಾಡಿದೆ.
ಸೊ shivaratri ಅನ್ನೋದು ತುಂಬಾ ಬೇರೆ ಬೇರೆ ಪುರಾಣಗಳಲ್ಲಿ ಶಿವರಾತ್ರಿಯ ಮಹತ್ವ ಬೇರೆ ಬೇರೆ ರೀತಿಯಲ್ಲಿದೆ.
ನಾವು ಹೇಳಿದ್ರೆ.
ಅಂಡ್ ಒಂದು ಇದರಲ್ಲಿ ನೀವು ಹೇಳಿರೋ ತರ ವಿಷ ಕುಡ್ದಿದ್ದು ಅಂಡ್ ಅವನು ಎಚ್ಚರ ಇರ್ಬೇಕು ಅನ್ನೋದು ಒಂದಾದ್ರೆ, ಬಟ್ ಇನ್ನೊಂದ್ ಕಡೆಯಲ್ಲಿ ನಾವು ನೋಡಿದಾಗ ನೋಡಿ, ನಾವು ಶಿವನನ್ನ ಏನೇನಂತ ಹೇಳ್ತೀವಿ ಅಂದ್ರೆ ಅವನ ಮ್ಯಾಜಿಕಲ್ ಪವರ್ ಬಗ್ಗೆ ನಾವ್ ಎಷ್ಟೊಂದು ಮಾತಾಡಿರ್ತೀವಿ ಅಲ್ವಾ, ಆ ಥರದವನು ಈ ಥರದವನು ಹೀಗೆ ಅಂತೆಲ್ಲ. ಇಲ್ಲಿ ಶಿವನ ಆ ರೀತಿ ಒಂದು ಅಂದ್ರೆ ಈ ಕಥೆಯ ಪ್ರಕಾರ ನಾವು ನೋಡೋದು ಹೋದ್ರೆ, ನಾವು ಅವನು ಎಚ್ಚರ ಇರ್ಲಿ ಅಂತ ನಾವೆಲ್ಲ ಭಜನೆ ಮಾಡೋದು ಅಂತಂದ್ರೆ ಎಲ್ಲೋ ಅವನನ್ನ ನಾವು ತುಂಬಾ ವೀಕ್ ಮಾಡಿದ ಹಾಗೆ, ಅಂದ್ರೆ ಆ ಒಂದು ಕ್ಯಾರೆಕ್ಟರ್ನ ನೀವು ನೋಡಿ ಈಗ ಯಾವ ರೀತಿ ಅವನ ಕ್ಯಾರೆಕ್ಟರ್ನ ನಾವು ಪೋರ್ಟ್ರೇ ಮಾಡಿದೀವಿ ಬೇರೆ ಎಲ್ಲ ಕಡೆಗಳಲ್ಲಿ, ಲೈಕ್ ಮಹಾದೇವ ಅಂತ, ಮಹಾಯೋಗಿ, ಆದಿಯೋಗಿ ಅಂತ, ಅಥವಾ ಇಡೀ ಜಗತ್ತನ್ನ ಏನ್ ಬೇಕಾದ್ರೂ ಡಿಸ್ಟ್ರಾಯ್ ಮಾಡುವಂಥ ಕೆಪಾಸಿಟಿ ಇರೋನು, ನಮ್ಮೆಲ್ಲ ಪಾಪಗಳನ್ನ ತೆಗೆಯುವಂಥ ಶಕ್ತಿ ಇರೋನು, ಹಾಗಿದ್ರೆ ಅವನು ಕುತ್ತಿಗೆಯಲ್ಲಿದ್ದಂತಹ ಒಂದು ವಿಷಯವನ್ನ ತೆಗೆಯೋ ಶಕ್ತಿ ಅವನಿಗೆ ಇರ್ಲಿಲ್ವಾ ಅಂತ ಹಾಗಾಗತ್ತಲ್ವ. ಬಟ್ ಇನ್ನಷ್ಟು ಸ್ವಲ್ಪ ರಿಯಾಲಿಟಿಗೆ ಹತ್ರ ಆಗುವಂಥದ್ದು ಅಥವಾ ಅದು ಯಾಕೆ ಅನ್ನೋ ಸಿಗ್ನಿಫಿಕೆನ್ಸ್ ನಮಗೆ ಇನ್ನೊಂದು ಸ್ವಲ್ಪ ಇದಾಗುವಂಥದ್ದು ಕೆಲವೊಂದಿಷ್ಟು ನಿಮಗೆ ರೆಫರೆನ್ಸ್ಗಳು ಏನ್ ಸಿಗತ್ತೆ ಅಂತಂದ್ರೆ, ಇನ್ನೊಂದ್ ಕಡೆಯಲ್ಲಿ ಹೇಳ್ತಾರೆ ಇದು ಶಿವನ ಮದುವೆ ಆದ ದಿವಸ ಅಂತ ಕೂಡ ಹೇಳ್ತಾರೆ. ಸೊ ಆ ಒಂದು ಹ್ಯಾಪಿನೆಸ್ ಅಥವಾ ಆ ಸೆಲೆಬ್ರೇಷನ್ ಅಂತ ಹೇಳ್ತಾರೆ. ಮತ್ತೊಂದ್ ಕಡೆಯಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಶಿವ ಆದಿಯೋಗಿ ಆಗಿರೋದ್ರಿಂದ, ಅವನೇ ಆದಿ ಗುರುನೂ ಆಗಿರೋದ್ರಿಂದ, ಅವನು ಆ ಕೈಲಾಸ ಪರ್ವತದ ಹತ್ರ ಹೋಗಿ ಕಂಪ್ಲೀಟ್ ಸ್ಟೇಟ್ ಆಫ್ ಸ್ಟಿಲ್ನೆಸ್ಗೆ ಹೋದಂತಹ ದಿನ ಅಂತ. ಅಲ್ಲಿ ಆ ಕೈಲಾಸ ಪರ್ವತದಲ್ಲಿ ಶಿವ ಇದ್ದಾನೆ ಅಂತಲ್ಲ, ಕೈಲಾಸ ಪರ್ವತವೇ ಶಿವ ಅಂತ. ಇವತ್ತಿಗೂ ಕೈಲಾಸ ಪರ್ವತ ಒಂದು ಮಿಸ್ಟ್ರಿಯಾಗಿ ಕೂತಿದೆ ಎಲ್ರಿಗೂ. ಇಡೀ ಜಗತ್ತಿನ ಮೂಲೆ ಮೂಲೆಗಳಿಂದ ಜನ ಬಂದು ಅದ್ರ ಬಗ್ಗೆ ಸ್ಟಡಿ ಮಾಡ್ಬೇಕು, ಅದು ಏನು ಅಂತ ಆ ಮಿಸ್ಟ್ರಿ ಕಂಡಿಡ್ಬೇಕಂತ ನೋಡಿದ್ರು ಯಾರ ಹತ್ರ ಅದನ್ನ ಇವತ್ತಿಗೂ ಭೇದ್ಸಕ್ಕಾಗಿಲ್ಲ. Because ನಮ್ಮ ರೆಫರೆನ್ಸ್ಗಳ ಪ್ರಕಾರ ಏನ್ ಹೇಳುತ್ತೆ ಅಂತಂದ್ರೆ, shivaratri ಅನ್ನುವಂತಹ ದಿನ ಆ ಆಬ್ಸಲ್ಯೂಟ್ ಸ್ಟಿಲ್ನೆಸ್ಸಿಗೆ ಶಿವ ಹೋದಂತಹ ದಿವಸ ಅಂತ.
ಕೈಲಾಸ ಪರ್ವತದತ್ತ ಹೋಗ್ಬಿಟ್ಟು ಕೈಲಾಸ ಪರ್ವತವೇ ತಾನಾಗಿ ಆ ತರ ಹೇಗೆ ಪರ್ವತ ಹೇಗಿರ್ತದೆ ಹೇಳಿ? ನಿಶ್ಚಲ ಅಲ್ವಾ? ಪರ್ವತ ಓಡಾಡೋದು ನಾವು ನೋಡಿದೀವ ಇಲ್ಲ ಅಲ್ಲ? ಹಾಗೇನೆ ಆ ಕೈಲಾಸ ಪರ್ವತದಲ್ಲಿ ಕಂಪ್ಲೀಟ್ ಆಗಿ ಅಬ್ಸಲ್ಯೂಟ್ ಸ್ಟಿಲ್ನೆಸ್ ಅನ್ನ ಆ ಸ್ಟೇಟಿಗೆ ಶಿವ ಹೋದಂತಹ ದಿವಸ ಅಂತ ಕೂಡ ಶಿವರಾತ್ರಿಯನ್ನ ಸೆಲೆಬ್ರೇಟ್ ಮಾಡ್ತಾರೆ. ಅಂಡ್ ಅದರ ಸಿಗ್ನಿಫಿಕೆಂಟ್ ಆಗಿ ನಮ್ಮಲ್ಲಿ ಆ ಸ್ಟಿಲ್ನೆಸ್ ಅನ್ನ ನಾವು ಇವೋಕ್ ಮಾಡ್ಕೊಳ್ಳೋದಕ್ಕೆ ನಾವು ಅವತ್ತಿನ ದಿನ ರಾತ್ರಿ ಎಚ್ಚರ ಇರಬೇಕು. ಎಚ್ಚರ ಇರೋದಕ್ಕೆ ಏನಾದ್ರೂ ಒಂದು ಫಾರ್ಮ್ ಬೇಕಲ್ವಾ ನಮ್ಮನ್ನ ನಾವು ಎಚ್ಚರ ಇಡಕ್ಕೆ. ಇಲ್ಲಿ ಶಿವನನ್ನ ಎಚ್ಚರ ಇಡೋದು ಅನ್ನೋದು ಕತೆ ಮಾಡಿರೋದು, because ನೀವಿಲ್ಲ ಅಂದ್ರೆ ಹೇಳಿದ ಮಾತು ಕೇಳಲ್ಲ ಅಂತ. ಬೇಸಿಕಲಿ ನಾವು ನಮ್ಮನ್ನ ಎಚ್ಚರ ಇಟ್ಕೋಬೇಕು. ಹಾಗಾಗಿ ಈ ಶಿವರಾತ್ರಿಲಿ ಎಸ್ಪೆಷಲಿ ಏನ್ ಮಾಡ್ತೀವಿ, ನಾವೆಲ್ಲರೂ ಉಪವಾಸ ಇರುವಂಥದ್ದು, because ನಾವು ನಮ್ಮಲ್ಲಿ ಬೇರೆ ಏನು ಕೆಟ್ಟದ್ದು ಹೆಚ್ಚಾಗೋದು ಬೇಡ ಅಂತ. ಅರ್ಥ ಆಯ್ತಾ ನಿಮ್ಗೆ ಉಪವಾಸ ಇರೋದು ಯಾಕೆ ಶಿವರಾತ್ರಿ ದಿವಸ? ಏನೇನೋ ಬೇಡದಿದ್ದದೆಲ್ಲ ತಿನ್ಕೊಂಡು, ಆಗ ಆಲ್ರೆಡಿ ನಮ್ಮಲ್ಲಿ ಹೆಂಗೂ ರೋಗ ಅಂತೂ ಇದ್ದೇ ಇರುತ್ತೆ, ಮತ್ತೆ ಬೇಡದಿದ್ದ ತಿನ್ಕೊಂಡು ಇನ್ನಷ್ಟು ರೋಗ ಹೆಚ್ಚು ಮಾಡ್ಕೊಂಡ್ರೆ ಆಗ ಏನಾಯ್ತು, ನಮ್ಮ ದೇಹದಲ್ಲಿನ ರೋಗವೇ ಇನ್ನ ಹೆಚ್ಚಾಗತ್ತೆ. ಅದೇ ನಾವು ಅವತ್ತು ಉಪವಾಸ ಇದ್ರೆ ಏನಾದ್ರೂ ಚಿಕ್ಕ ಪುಟ್ಟ ಸಮಸ್ಯೆಗಳಿದ್ರೂ ಕೂಡ ನಮ್ಮ ದೇಹ ಏನ್ ಮಾಡುತ್ತೆ, ಉಪವಾಸದಲ್ಲಿರುವಾಗ ಆಟೋಫೇಜಿ ಅಂತ ಒಂದು ಸ್ಟೇಜ್ ಬರುತ್ತೆ. ಅಂದ್ರೆ ನಮ್ಮ ದೇಹವೇ ನಮ್ಮ ದೇಹದಲ್ಲಿರೋ ಹೊಲಸನ್ನ ತಿನ್ನುವಂಥದ್ದು ಅಥವಾ ಆ ಒಂದು ಟಾಕ್ಸಿನ್ಸ್ಗಳನ್ನ ತಿನ್ನುವಂಥದ್ದು ಅಂತ ಆ ಒಂದು ಸ್ಟೇಜ್ ಅದು, ಆಯ್ತಾ? ಆ ಸ್ಟೇಜನ್ನು ಅಚೀವ್ ಆಗೋದು ಯಾವಾಗ ಅಂದ್ರೆ ಫಾಸ್ಟಿಂಗ್ ಅಲ್ಲಿ. ಈಗ ನೀವು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಲ್ಲೆಲ್ಲ ಇದನ್ನ ಹೇಳ್ತಾರೆ. ನಮ್ಮ ಹಿರಿಯರು ನಮ್ಮ ಪೂರ್ವಜರು ಎಷ್ಟು ಬುದ್ಧಿವಂತರಾಗಿದ್ರು ನೋಡಿ. ಅವರು ಹಬ್ಬದ ಆಚರಣೆಯ ನೆಪದಲ್ಲಿ ನಿಮ್ಮನ್ನು ಮಾಡಿಸಿದ್ದೇನು, ಉಪವಾಸವನ್ನ ನೀವು ಮಾಡೋ ಕಾರಣದಿಂದ ನಿಮ್ಮ ದೇಹದಲ್ಲಿ ಏನಾದ್ರೂ ಟಾಕ್ಸಿನ್ಸ್ಗಳು ಇದ್ರೂ ಕೂಡ ಆ ಟಾಕ್ಸಿನ್ಸ್ಗಳು ಅದು ತಿನ್ಕೊಂಡಿರತ್ತೆ. ಅಂಡ್ ಆ ಟಾಕ್ಸಿನ್ಸ್ಗಳನ್ನ ತಿನ್ಕೊಂಡ ನಂತರದಲ್ಲಿ ಉಳಿದಿದ್ದೇನು ಶುದ್ಧವಾದ ಸತ್ವವೇ ಆಗಿರುತ್ತೆ. ಅಂಡ್ ಅದರ ಮೇಲಿಂದ ಅವತ್ತಿನ ರಾತ್ರಿ ನಾವು ಭಜನೆಯನ್ನ ಮಾಡ್ತಾ ನಮ್ಮನ್ನ ನಾವು ಎಚ್ಚರ ಇಟ್ಕೊಂಡಾಗ already energy flow upward direction ಅಲ್ಲಿ ಶುರುವಾಗಿರುತ್ತೆ. ಅದ್ರ ಜೊತೆಯಲ್ಲಿ ನೀವು ಭಜನೆ ಈ ತರ ಆರಾಧನೆಗಳನ್ನ ಅಥವಾ ಅದರಲ್ಲೂ ಎಸ್ಪೆಷಲಿ ದೇವಸ್ಥಾನದಂತಹ ಎನರ್ಜೈಸ್ಡ್ ಪ್ಲೇಸ್, ದೇವಸ್ಥಾನ ಅನ್ನೋದೇನು ಹೇಳಿ ಆಲ್ರೆಡಿ ಅಲ್ಲಿ ಒಂದಿಷ್ಟು ಪ್ರಾಣ ಪ್ರತಿಷ್ಠೆ ಆಗಿರುತ್ತೆ. ಆ ಪ್ರಾಣ ಪ್ರತಿಷ್ಠೆ ಆದಂತಹ ಜಾಗದಲ್ಲಿ ನೀವು ಕೂತ್ಕೊಂಡು ಮತ್ತೆ ಭಜನೆ ಮೊದಲಾದಂತಹ ಆಕ್ಟಿವಿಟೀಸ್ ಅನ್ನ ಮಾಡೋದ್ರಿಂದ ನಿಮ್ಮಲ್ಲಿನ ಆ ಶಕ್ತಿ ಸಂಚಲನ ಇನ್ನಷ್ಟು ಚೆನ್ನಾಗಾಗತ್ತೆ, ಇನ್ನಷ್ಟು ಹೆಚ್ಚಿನದಾಗಿ ಪರಿಣಾಮಕಾರಿಯಾಗಿ ಅದಾಗತ್ತೆ. ಹಾಗಾಗಿ ಈ ರಿಚುವಲ್ ಹೇಳಿರೋದೇ ಹೊರತು ಇಲ್ಲಿ ಶಿವನಿಗಾಗ್ಲಿ ಮತ್ತೊಬ್ಬರಿಗಾಗ್ಲಿ ಯಾರಿಗಾಗ್ಯೂ ನೀವೇನ್ ಮಾಡ್ಬೇಕಂತಿಲ್ಲ. ಅವರೆಲ್ಲ ಅವ್ರವ್ರು ಚೆನ್ನಾಗಿದ್ದಾರೆ. ನಾವೇನೋ ಮಾಡಿ ಅವರನ್ನ ಸರಿಪಡಿಸೋದು ಅಥವಾ ನಮ್ಮ ಏನೋ ಆಕ್ಟಿವಿಟಿಯಿಂದ ಅವನಿಗೇನ್ ಆಗ್ಬೇಕಾಗಿಲ್ಲ. ಅವನು ಮಹಾದೇವ, ಅವನನ್ನ ಏನ್ ಅನ್ಕೊಂಡಿದೀವಿ ನಾವು? ನಾವು ನಿಮ್ ತರನೇ ಒಬ್ಬ ಮನೆ ಮನುಷ್ಯ ಅಂತ ಅನ್ಕೊಂಡ್ಬಿಟ್ಟಿದೀವಿ ಅಲ್ಲ. ಖುಷಿನೇ, ಮನೆ ಮನುಷ್ಯ ಅನ್ಕೊಂಡು ಪ್ರೀತಿಸೋದು ಖುಷಿ ವಿಷಯನೇ. ಆದ್ರೆ ಅವ್ನು ಆ ಥರ ಅಲ್ಲ. ನಮ್ಮ ಈ ಎಲ್ಲ ಜನನ ಮರಣ ವಿಷ ಏನ್ ವಿಷ ಗಿಷ ಅಂತ ಅನ್ನಕ್ಕೆ ಅವನು ಏನು ಸಾವಿಗೆ ಅಂಜುವವನ ಅವನು ಅಲ್ವಾ? ಹಾಗೆಲ್ಲ ಅವನು ಅಲ್ವೇ ಅಲ್ಲ. ಅವನು ಇದೆಲ್ಲದನ್ನ ಮೀರಿದವನು. ಹುಟ್ಟು ಇಲ್ಲ, ಸಾವಿಲ್ಲ, ಈ ಎಲ್ಲ ಕಷ್ಟ ಸುಖ ಎಲ್ಲ ನಮಗೆ ಮನುಷ್ಯರಾದವರಿಗೆ ಇದು, ಅವನಿಗೆ ಅದು ಯಾವುದೂ ಇಲ್ಲ, ಅದೆಲ್ಲದನ್ನ ಮೀರಿದವನು. ಬಟ್ ಅವನ ಹೆಸರಲ್ಲಿ ಇದನ್ನೆಲ್ಲ ಫಾಲೋ ಮಾಡೋದು ಯಾಕೆಂದ್ರೆ ನಮಗೋಸ್ಕರ. ನಮ್ಮ ಜೀವನ ಈಸಿ ಆಗ್ಬೇಕು, ನಮ್ಮ ಜೀವನದಲ್ಲಿ ಇನ್ನ ಬೆಟರ್ ಆಗ್ಬೇಕು, ಒಳ್ಳೆ ರೀತಿಯಲ್ಲಿ ಸಿಕ್ಕಂತಹ ಒಂದು ಜನ್ಮವನ್ನ ಸಾರ್ಥಕತೆಯಿಂದ ನಾವು ಕಳಿಬೇಕು ಅಂತಂದ್ರೆ ನಾವಿದನ್ನೆಲ್ಲ ಫಾಲೋ ಮಾಡಬೇಕು ಅಷ್ಟೇ. ಇಲ್ಲಿ ನೋಡಿ, ಮತ್ತೆ ಅಗೇನ್ ಇಲ್ಲಿ ಆ ಶಿವ ಅನ್ನೋದು ಒಂದು ಸಿಂಬಾಲಿಕ್ ರೆಪ್ರೆಸೆಂಟೇಷನ್ ಅಷ್ಟೇ. ಇಲ್ಲಿ ಶಿವನಿಗಾಗಿಯೇ ಮಾಡ್ಬೇಕಂತಿಲ್ಲ. ನಿಮ್ಮ ಆರೋಗ್ಯ ಬೇಕಾ, ನೀವು ಯಾವುದೇ ಧರ್ಮವನ್ನ ನಂಬಿ, ಯಾರನ್ನೇ ನಂಬಿ ನೀವು ಮಾಡ್ಬೋದು. ಅಂದ್ರೆ ಈಗ ಶಿವನ ಫಾಲೋವರ್ಸ್ ಅಷ್ಟೇ ಮಾಡಬೇಕು, ಬೇರೆಯವ್ರಂತಿಲ್ಲ. ಯಾವುದೇ ಫಾಲೋವರ್ಸ್ ನೀವಾಗಿರ್ಲಿ, ಈವನ್ ಯಾವುದೇ ಧರ್ಮದವ್ರು ನೀವಾಗಿರ್ಲಿ, ಯಾವುದೇ ಪಂಥಕ್ಕೆ ಸೇರಿದವರಾಗಿರ್ಲಿ, ನಿಮಗೆ ಆರೋಗ್ಯ ಬೇಕು ಅಂತಂದ್ರೆ ಮತ್ತೆ ನಿಮ್ಮ ಜೀವನವನ್ನ ಅಪ್ ಟು the fullest ನೀವು ಬದುಕಬೇಕಂದ್ರೆ ಇದನ್ನ ಮಾಡಬೇಕು. ನಮ್ಮ ನಮ್ಮ ಎಬಿಲಿಟಿ ಏನಿದೆ ಅದನ್ನ ನಾವೆಲ್ಲ ಯೂಸ್ ಮಾಡ್ಕೊಳ್ತಿರಲ್ಲ. ಸುಮ್ಮನೆ ಆ ಎಬಿಲಿಟಿ ಕೊಟ್ಬಿಟ್ಟಿದ್ದಾನೆ ಭಗವಂತ, ನಾವು ವೇಸ್ಟ್ ಮಾಡ್ತಿರ್ತೀವಿ. ಸೊ ಆ ಎಬಿಲಿಟಿಯನ್ನ up to the maximum limit ನೀವು ಅದನ್ನ ಉಪಯೋಗಿಸ್ಕೋಬೇಕಂತಂದ್ರೆ ನೀವು ಇದನ್ನ ಮಾಡಬೇಕು. ಗೊತ್ತಾಯ್ತಾ? ಸೊ ಈ shivaratri ಯಲ್ಲಿ ಉಪವಾಸ ಇರುವಂಥದ್ದು, ಜಾಗರಣೆ ಮಾಡುವಂಥದ್ದು, ಇದೆಲ್ಲದೂ ಕೂಡ ನಮ್ಮ ಎನರ್ಜಿಯನ್ನು ಇನ್ನಷ್ಟು ಅಪ್ಲಿಫ್ಟ್ ಮಾಡ್ಕೊಳ್ಳೋದಕ್ಕೆ, ನಮ್ಮನ್ನು ನಾವು ಮಾಡ್ಕೊಳ್ಳೋದಕ್ಕೆ. ಆ್ಯಂಡ್ ಬೇರೆ ಟೈಮಲ್ಲಿ ಇದೆಲ್ಲ ನ್ಯಾಚುರಲಿ ಪ್ರಕೃತಿಯೇ ನಿಮಗೆ ಸಹಾಯ ಮಾಡೋದಿನ, ಅದರ ಹೊರತಾಗಿ ಬೇರೆ ಟೈಮಲ್ಲಿ ನೀವು ನಾಡಿ ಶೋಧನ ಪ್ರಾಣಾಯಾಮವನ್ನು ಮಾಡಿಕೊಂಡು ನಿಮ್ಮ ಎನರ್ಜಿನ ಅಪ್ಲಿಫ್ಟ್ ಮಾಡ್ಕೊಳ್ಬೋದು. ಸೊ ನಾಡಿ ಶೋಧನ ಪ್ರಾಣಾಯಾಮದಲ್ಲಿ ಏನು ಮಾಡ್ತೀವಿ, ಎಡಗಡೆ ಮೂಗಿಂದ ಉಸಿರನ್ನು ತಗೋತೀವಿ. ಫಾರ್ ಎಕ್ಸಾಂಪಲ್ 4 ಕೌಂಟ್, 1 2 3 4 ಅನ್ನೋ ಅಷ್ಟೊತ್ತು ಎಡಗಡೆಯಿಂದ ನಿಧಾನಕ್ಕೆ ಉಸಿರು ಹೋಗೋದು ನೀವು ನೋಡಿದ್ರೆ ಸಾಕು. ನೀವು ಮಾಡಿ ತಗೊಳ್ಳೋದು ಬೇಡ ದಯವಿಟ್ಟು, ಅದು ಪ್ರಾಣಾಯಾಮ ಅಲ್ಲ. ಪ್ರಾಣಾಯಾಮದಲ್ಲಿ ನೀವು ಬಲಗಡೆ ಹೊಳ್ಳೆಯನ್ನ ಮುಚ್ಚಿರ್ತೀರಾ, ಎಡಗಡೆ ಹೊಳ್ಳೆಯಿಂದ ಉಸಿರು ಬೇಡ ಅಂದ್ರೂ ಹೋಗತ್ತಲ್ವಾ ಒಳಗಡೆ. ಸೊ 1 2 3 4 4 ಕೌಂಟ್ ಆಗುವಷ್ಟೊತ್ತು ಆ ಉಸಿರು ಒಳಗೆ ಹೋಗೋದನ್ನ ಗಮನಿಸ್ತೀರಾ ಅಷ್ಟೇ. 4 ಕೌಂಟ್ ಅದು ಒಳಗೆ ಹೋಗಿದ್ದನ್ನ ನೋಡಿದ್ಮೇಲೆ ಎಡಗಡೆ ಹೊಳ್ಳೆಯನ್ನು ಮುಚ್ತೀರಾ, ಬಲಗಡೆ ಹೊಳ್ಳೆಯನ್ನು ಮುಚ್ತೀರಾ. ಮುಚ್ಚಿದ್ರು ನೆಕ್ಸ್ಟ್ ಕನಿಷ್ಠ ಪಕ್ಷ 4 ಕೌಂಟ್, ಇಲ್ಲ ಅಂದ್ರೆ 6 ಕೌಂಟ್ ಉಸಿರನ್ನ ಹಿಡಿದಿಟ್ಕೊಳ್ತೀರಾ. ಆ ಪ್ರಾಣವನ್ನ ಒಳಗಡೆ ಅಸಿಮ್ಯುಲೇಟ್ ಆಗಕ್ಕೆ ಸಮಯ ಕೊಡೋದಷ್ಟು. ಸೊ 1 2 3 4 ಅನ್ನುವಷ್ಟು ಎಡಗಡೆಯಿಂದ ಉಸಿರು ತಗೊಂಡ್ರೆ 1 2 3 4 5 6 6 ಕೌಂಟ್ ಆಗುವಷ್ಟು ಉಸಿರನ್ನ ಒಳಗೆ ಹಿಡಿದಿಟ್ಕೊಳ್ಳುವಂಥದ್ದು. ನಂತರ ಎಡಗಡೆ ಹೊಳ್ಳೆಯನ್ನು ಮುಚ್ಚಿಟ್ಟು ಬಲಗಡೆ ಹೊಳ್ಳೆಯಿಂದ ಕನಿಷ್ಠ ಪಕ್ಷ 6 ಇಲ್ಲ 8 ಇಲ್ಲ 16, ನಿಮ್ಮ ನಿಮ್ಮ ಸಾಮರ್ಥ್ಯಕ್ಕನುಗುಣವಾಗಿ ಆ ಉಸಿರು ಹೊರಗೆ ಹೋಗೋದನ್ನ ನೋಡೋದು. ಇಲ್ಲಿ ಕೂಡ ಏನು ಹೇಳಿ, ನೀವು ಉಸಿರನ್ನ ಬಿಡ್ತಾ ಇಲ್ಲ, ತಾನಾಗೆ ಹೋಗತ್ತೆ ಅದು. ಹೋಗೋದನ್ನ ನೀವು ನೋಡಿದ್ರೆ ಸಾಕು, ಅದನ್ನ ಅಬ್ಸರ್ವ್ ಮಾಡಿದ್ರೆ ಸಾಕು. ಎಷ್ಟೆಷ್ಟು ಈಗ ಇಲ್ಲಿ ಯಾವತ್ತು ಹೇಗೆ ಅಂತಂದ್ರೆ ಎಕ್ಸಲೇಷನ್ ಅನ್ನುವಂಥದ್ದು ಇನ್ಹೇಲೇಷನ್ಗಿಂತ ಲೆಂಗ್ದಿಯರ್ ಆಗಿರ್ಬೇಕು. ಉಸಿರನ್ನ ತೆಗೆದುಕೊಳ್ಳೋದು ಪೂರಕ, ಉಸಿರನ್ನ ಹೊರ ಹಾಕೋದು ರೇಚಕ. ರೇಚಕ ಯಾವತ್ತು ಉದ್ದ ಇರಬೇಕು, ಪೂರಕಕ್ಕಿಂತ ಹೆಚ್ಚಿರಬೇಕು. ಈಗ ನಾನು ತುಂಬಾ ಫಸ್ಟ್ ಟೈಮ್, ನಾನು ಯಾವತ್ತೂ ಮಾಡೇ ಇಲ್ಲ ಪ್ರಾಣಾಯಾಮ ಅನ್ನೋರು ನಿಮ್ಮಲ್ಲಿ ಯಾರಾದರೂ ಇದ್ರೆ, ಹೊಸದಾಗಿಂದ ಮಾಡ್ತಿದ್ದೀರಾ ಅಂತಂದ್ರೆ ನೀವೇನ್ ಮಾಡಿ, 4 4 6 ಅಂದ್ರೆ 4 ಕೌಂಟ್ ಉಸಿರನ್ನ ತಗೊಳ್ಳೋದು, 4 ಕೌಂಟ್ ಉಸಿರನ್ನ ಹಿಡಿದಿಟ್ಕೊಳ್ಳೋದು, 6 ಕೌಂಟ್ ಉಸಿರನ್ನ ಹೊರ ಹಾಕೋದು. ಮತ್ತೆ ಬಲಗಡೆಯಿಂದ 4 ಕೌಂಟ್ ಉಸಿರನ್ನ ತಗೊಳ್ಳೋದು, 4 ಕೌಂಟ್ ಉಸಿರನ್ನ ಕಟ್ಟಿಟ್ಕೊಳ್ಳೋದು, 6 ಕೌಂಟ್ ಉಸಿರನ್ನ ಹೊರ ಹಾಕೋದು. ಸೊ 4 4 6 ಹೀಗೆ ಮಾಡ್ಬೋದು. ಇಲ್ಲ ಇದು ಕಷ್ಟ ಆಗ್ತಿದೆ ಅನ್ನೋರು 4 2 6 ಮಾಡ್ಬೋದು. ಅಂದ್ರೆ 4 ಕೌಂಟ್ ಉಸಿರನ್ನ ಪೂರಕ ಒಳಗೆ ತಗೊಳ್ಳೋದು, 2 ಕೌಂಟ್ ಮಾತ್ರ ಕುಂಭಕ ಒಳಗೆ ಹಿಡಿದಿಟ್ಕೊಳ್ಳೋದು, ಮತ್ತೆ 6 ಕೌಂಟ್ ಉಸಿರನ್ನ ಹೊರ ಹಾಕೋದು. 4, 2 ಮತ್ತೆ 6 ಈ ತರ ಮಾಡ್ಬೋದು. ಬಟ್ ಈಗಾಗಲೇ ನಿಮ್ಮಲ್ಲಿ ಯಾರಾದರೂ ಆಲ್ರೆಡಿ ಮಾಡ್ತಾ ಇದ್ದವರು, ಈಗಾಗಲೇ ನಾನು ತುಂಬಾ ಸಮಯದಿಂದ ನಂಗೆ ಪ್ರಾಣಾಯಾಮ ಎಲ್ಲ ಮಾಡಿ ರೂಢಿ ಇದೆ ಅನ್ನೋರು ಏನ್ ಮಾಡಿ, ನೀವು ಬಹಿರ್ಕುಂಭಕ ಅಂತರ್ಕುಂಭಕ ಎರಡನ್ನೂ ಇಂಟ್ರೊಡ್ಯೂಸ್ ಮಾಡಿ. ಕುಂಭಕ ಅಂದ್ರೆ ಉಸಿರು ಇಟ್ಕೊಳ್ಳೋದ್ರಲ್ಲೂ ಮತ್ತೆ 2 ಆಯಾಮ ಬರುತ್ತೆ, ಬಹಿರ್ಕುಂಭಕ ಮತ್ತು ಅಂತರ್ಕುಂಭಕ ಅಂತ. ಬಹಿರ್ಕುಂಭಕ ಅಂತಂದ್ರೆ ಈಗ ಉಸಿರನ್ನ ಹೊರ ಹಾಕಿದ್ಮೇಲೆ ಉಸಿರು ಕಟ್ಟಿ ಹಿಡಿದ್ರೆ ಅದು ಬಹಿರ್ಕುಂಭಕ, ನಿಮ್ಮ ದೇಹದ ಹೊರಗಿರುವ ಒಂದು ಕುಂಭ ಅದು. ಅಂತರ್ಕುಂಭಕ ಅಂದ್ರೆ ಉಸಿರನ್ನ ಒಳಗ್ ತಗೊಂಡ್ಮೇಲೆ ಉಸಿರನ್ನ ಕಟ್ಟಿಟ್ಕೊಂಡ್ರೆ ಅದು ಅಂತರ್ಕುಂಭಕ. ಎಡಗೈಯಲ್ಲಿ ನೀವು ಯಾವ ಮುದ್ರೆಯನ್ನು ಬೇಕಾದ್ರೂ ಇಟ್ಕೋಬಹುದು. ಜನರಲಿ ಎಲ್ಲರೂ ಇಟ್ಕೊಳ್ಳೋಕೆ ಅನುಕೂಲ ಆಗುವಂಥದ್ದು ಅಂದ್ರೆ ಚಿನ್ಮುದ್ರೆ. ಇಲ್ಲದಿದ್ರೆ ನಿಮ್ಗೆ ಏನಾದ್ರೂ ಪ್ರಿಸ್ಕ್ರಿಪ್ಷನ್ ಅಲ್ಲಿ, ಈಗ ನಾನು ಕೆಲವರಿಗೆ ವಾಯು ಮುದ್ರೆ ಹೇಳಿರ್ತೀನಿ, ಕೆಲವರಿಗೆ ಅಪಾನ ಮುದ್ರೆ ಹೇಳಿರ್ತೀನಿ, ಕೆಲವರಲ್ಲಿ ಅಪಾನ ವಾಯು ಮುದ್ರೆ ಹೇಳಿರ್ತೀವಿ, ಅಥವಾ ಕೆಲವರಲ್ಲಿ ಆದಿ ಮುದ್ರೆಯನ್ನ ಹೇಳಿರುವಂಥದ್ದು, ಇಲ್ಲ ಕೆಲವರಲ್ಲಿ ಜಲ ಮುದ್ರೆಯನ್ನ ಹೇಳಿರುವಂಥದ್ದು, ಇಲ್ಲ ಪೃಥ್ವಿ ಮುದ್ರೆಯನ್ನ ಹೇಳಿರುವಂಥದ್ದು. ಸೊ ನಿಮ್ಮ ಕಂಡೀಷನಿಗೆ ಏನು ನಾನು ಮುದ್ರೆನ ಹೇಳಿರ್ತೀನಿ ಆ ಮುದ್ರೆನ ಇಟ್ಕೋಬಹುದು. ನಿಮಗೆ ನಾನು ಯಾವುದು ಮುದ್ರೆ ಹೇಳಿಲ್ಲ ಅಂದ್ರೆ ಅದರ ಅರ್ಥ ನೀವು ಚಿನ್ಮುದ್ರೆಯನ್ನ ಇಟ್ಕೊಳ್ಳುವಂಥದ್ದು. ಚಿನ್ಮುದ್ರೆಯನ್ನ ಎಡಗೈಯಲ್ಲಿ ಇಟ್ಕೊಂಡಿರ್ಬೇಕು, ಬಲಗೈಯಲ್ಲಿ ವಿಷ್ಣು ಮುದ್ರೆ ಅಂತ ಹೇಳ್ತೀವಿ. ವಿಷ್ಣು ಮುದ್ರೆಯ ಪ್ರಾಮುಖ್ಯತೆ ಮೇನ್ಲಿ ಈ ಒಂದು ನಾಸ್ಟ್ರಿಲನ್ನ ನೀವು ಇದನ್ನ ಏನ್ ಹೇಳೋದು, ಗೇಟ್ ಇದ್ದ ಹಾಗೆ, ಕ್ಲೋಸರ್ ಗೇಟ್ ಇದ್ದ ಹಾಗೆ. ಸೊ ಇದನ್ನ ವಿಷ್ಣು ಮುದ್ರೆ ಅಂತ ಹೇಳ್ತೀವಿ, ಇಲ್ಲ ನಾಸಿಕಾಗ್ರ ಮುದ್ರೆ ಅಂತ ಕೂಡ ಹೇಳ್ತಾರೆ ಇದನ್ನ. ಸೊ ಈ ಮುದ್ರೆಯನ್ನ ಇಟ್ಕೊಂಡು ಈ ಹೆಬ್ಬೆರಳಲ್ಲಿ ಬಲಗಡೆಯ ಹೊಳ್ಳೆ, ಉಂಗುರ ಬೆರಳಲ್ಲಿ ಎಡಗಡೆಯ ಹೊಳ್ಳೆ. ಸೊ ಇದನ್ನ ನೀವು ಆಪರೇಟ್ ಮಾಡ್ಲಿಕ್ಕೆ ಇದನ್ನ. ಸೊ ಎಡಗಡೆಯಿಂದ ಉಸಿರನ್ನ ಒಳ ತೆಗೆದುಕೊಂಡಾಗ ಅದು ಪೂರಕ. ಆಮೇಲೆ ಎರಡೂ ಹೊಳ್ಳೆನ ಮುಚ್ಚಿಟ್ಟು ಉಸಿರನ್ನ ಕಟ್ಟಿಟ್ಕೊಂಡ್ರೆ ಅದು ಅಂತರ್ಕುಂಭಕ, ಒಳಗಡೆ ಕುಂಭ, ಒಳಗಡೆಯಲ್ಲಿ ಉಸಿರನ್ನ ಹಿಡಿದಿಟ್ಕೊಳ್ಳೋದು ಅಂತರ್ಕುಂಭಕ. ಆಮೇಲೆ ಬಲಗಡೆಯಿಂದ ಉಸಿರನ್ನ ಹೊರ ಹಾಕೋದು ರೇಚಕ. ರೇಚಕ ಆದ್ಮೇಲೆ ಮತ್ತೆ ಎರಡು ಹೊಳ್ಳೆ ಮುಚ್ಚಿಟ್ಟು ಉಸಿರು ಕಟ್ಟಿಟ್ಕೊಂಡ್ರೆ ಅದು ಬಹಿರ್ಕುಂಭಕ, ಹೊರಗಡೆಯಲ್ಲಿ ಉಸಿರನ್ನ ಕಟ್ಟಿಟ್ಕೊಳ್ಳೋದು. ಆಮೇಲೆ ಮತ್ತೆ ಬಲಗಡೆಯಿಂದ ಉಸಿರನ್ನ ಪೂರಕ, ಅಂತರ್ಕುಂಭಕ, ಎಡಗಡೆಯಿಂದ ಉಸಿರನ್ನು ಹೊರ ಹಾಕೋದು ರೇಚಕ, ಮತ್ತೆ ಬಹಿರ್ಕುಂಭಕ. ಇಲ್ಲಿಗೆ ಒಂದು ಸೈಕಲ್ ಕಂಪ್ಲೀಟ್. ಆದ್ರೆ ಇದು ಯಾರಿಗೆ? ಈಗಾಗಲೇ ತುಂಬಾ ವರ್ಷಗಳಿಂದ ಪ್ರಾಣಾಯಾಮವನ್ನ ರೆಗ್ಯುಲರ್ ಆಗಿ ಮಾಡ್ತಾ ಇದ್ದವರಿಗೆ ಮಾತ್ರ. ಉಳಿದವರೆಲ್ಲ ಇದನ್ನ ಟ್ರೈ ಮಾಡಕ್ ಹೋಗ್ಬೇಡಿ, ಸುಮ್ಮನೆ ವೇಸ್ಟ್. ಯಾಕೆ ಹೇಳಿ, ನಿಮ್ಗೆ ಯಾವುದು ಫಲ ಸಿಗಲ್ಲ. ನಾನು ಹೇಳೋದು ಎಲ್ಲಿಂದ ಅಂದ್ರೆ, ನೀವು ತೀರಾ ಫಸ್ಟಿಂದ ಸ್ಟಾರ್ಟ್ ಮಾಡ್ತಿದ್ದೀರಾ ಅಂದ್ರೆ ಮೊದಲು ಅಲುಗಾಡದೆ ಕೂತ್ಕೊಳ್ಳೋದನ್ನ ಪ್ರಾಕ್ಟೀಸ್ ಮಾಡಿ, ನಂತರ just inhale hold exhale practice ಮಾಡಿ. ಉಸಿರು ತಗೊಳ್ಳೋದು, ಹೋಲ್ಡ್ ಮಾಡೋದು, ಎಕ್ಸೇಲ್ ಮಾಡೋದು. ಉಸಿರು ಇದು ನಿಮಗೆ ಈಗ ನಾನು ಹೇಳೋದು ಯಾಕೆ ಅಂತಂದ್ರೆ, ನೀವೀಗ ಇವತ್ತು ಫಸ್ಟ್ ಟೈಮ್ ಈಗ ಕೇಳ್ತಾ ಇದ್ದೀರಾ ಪ್ರಾಣಾಯಾಮದ ಬಗ್ಗೆ, ಇವತ್ತು ಕೂತ್ಕೊಂಡು ನಾನು ಅಂತರ್ಕುಂಭಕ ಬಹಿರ್ಕುಂಭಕ ಎಲ್ಲ ಮಾಡೋಣ, ನನಗೆ ಜಾಸ್ತಿ ಬೆನಿಫಿಟ್ ಬೇಕು, ನಾಳೆನೇ ನಾನು ಹುಷಾರಾಗಬೇಕಂತ ನೀವು ಮಾಡಕ್ ಹೋದ್ರೆ ನಿಮಗೆ ಸಿಗೋ ಫಲ ಒಂದು 2% ಅಂತ ಅಂದ್ಕೊಂಡ್ರೆ, ನೀವು ಕೂತ್ಕೊಂಡು ಸುಮ್ಮನೆ inhale hold exhale inhale hold exhale ಅನ್ನ ಕರೆಕ್ಟಾಗಿ ಕಂಪ್ಲೀಟ್ ಇನ್ವಾಲ್ವ್ಮೆಂಟ್ ಇಂದ ನೀವು ಮಾಡಿದ್ರೆ ನಿಮಗೆ ಒಂದು 35% ಪರಿಣಾಮ ಸಿಗತ್ತೆ. ಸೊ ಇಲ್ಲಿ 2%, ಅಲ್ಲಿ 35%. ಯಾವ್ದು ನಮಗೆ ಬೇಕು? ಹೆಚ್ಚಿಗೆ ಪರಿಣಾಮ ಬರೋದೇ ಬೇಕಲ್ವಾ ನಮಗೆ? ಹಾಗಾಗಿ ನೀವು ಅದನ್ನೇ ಫಸ್ಟ್ ಮಾಡ್ಬೇಕು. ಮೊದಲು ಅಲ್ಗಾಡದೆ ಕೂತ್ಕೊಳ್ಳೋದು ಪ್ರಾಕ್ಟೀಸ್ ಮಾಡಿ, ನಂತರ ಇನ್ಹೇಲ್ ಹೋಲ್ಡ್ ಎಕ್ಸೇಲ್ ಪ್ರಾಕ್ಟೀಸ್ ಮಾಡಿ, ಅದರ ನಂತರದಲ್ಲಿ ನಾರ್ಮಲ್ ಪೂರಕ ರೇಚಕ ಪೂರಕ ರೇಚಕ ಅಷ್ಟೇ. 4 ಕೌಂಟ್ ಪೂರಕ, ಒಂದು 6 ಕೌಂಟ್ ರೇಚಕ, ಎಡಗಡೆಯಿಂದ 4 ಕೌಂಟ್, ಬಲಗಡೆಯಿಂದ 6 ಕೌಂಟ್, ಮತ್ತೆ ಬಲಗಡೆಯಿಂದ 4 ಕೌಂಟ್, ಎಡಗಡೆಯಿಂದ 6 ಕೌಂಟ್, ಇಷ್ಟೇ. ಪೂರಕ ರೇಚಕ ಪೂರಕ ರೇಚಕದಲ್ಲೇ ನಾಡಿ ಶೋಧನವನ್ನ ಪ್ರಾಕ್ಟೀಸ್ ಮಾಡಿ. ಅದರಲ್ಲಿಯೂ ಕಂಫರ್ಟೇಬಲ್ ಆದ್ಮೇಲೆ ಕನಿಷ್ಠ ಅದೇ ಅನ್ನಲ್ಲ, 1.5 ನಿಮಿಷ ಅಥವಾ 3 ನಿಮಿಷ ಅಥವಾ 6 ನಿಮಿಷ ಅಥವಾ 12 ನಿಮಿಷ ಅಥವಾ 24 ನಿಮಿಷ, ಇಲ್ಲ 48 minutes. ಅದನ್ನ ಕಂಫರ್ಟೇಬಲ್ ಆಗಿ ನೀವು ಹೀಗೆ ಕೂತ್ಕೊಂಡು ಯಾವುದು ಕಡೆ ಬೇರೆ ಗಮನನೇ ಹೋಗದೆ ಕಂಪ್ಲೀಟ್ಲಿ ಉಸಿರೊಳಗೆ ನೀವು ಕಳೆದು ಹೋಗುವಷ್ಟು ಕಂಫರ್ಟೇಬಲ್ ಆಗಿದ್ದೀರಾ ಅಂದ್ರೆ ಅದರ ನಂತರದಲ್ಲಿ ಕುಂಭಕ ಇಂಟ್ರೊಡ್ಯೂಸ್ ಮಾಡಿ. ಪೂರಕ, ಕುಂಭಕ, ರೇಚಕ. ಅಲ್ಲೂ ಅಂತರ್ಕುಂಭಕ ಮಾತ್ರ. ಪೂರಕ, ಅಂತರ್ಕುಂಭಕ, ರೇಚಕ, ಮತ್ತೆ ಪೂರಕ, ಅಂತರ್ಕುಂಭಕ, ರೇಚಕ. ಅಲ್ಲಿಯೂ ಕಂಫರ್ಟೇಬಲ್ ಆದಮೇಲೆ ಬಹಿರ್ಕುಂಭಕವನ್ನ ಇಂಟ್ರೊಡ್ಯೂಸ್ ಮಾಡಿ. ಪೂರಕ, ಅಂತರ್ಕುಂಭಕ, ರೇಚಕ, ಬಹಿರ್ಕುಂಭಕ, ಮತ್ತೆ ಪೂರಕ, ಅಂತರ್ಕುಂಭಕ, ರೇಚಕ, ಬಹಿರ್ಕುಂಭಕ. ಸೊ ಈ ರೀತಿಯಾದಾಗ ಒಂದು ಸೈಕಲ್ ಕಂಪ್ಲೀಟ್ ಅದು. ಸೊ ಇಲ್ಲಿಂದ ನಾವು ಹಂತ ಹಂತವಾಗಿ ಹೋಗ್ಬೇಕು. ತಿರುಪತಿ ಗುಡ್ಡ ಎಷ್ಟೇ ದೊಡ್ಡದಾದ್ರೂ ಹತ್ತೋದು ಒಂದೊಂದೇ ಮೆಟ್ಲೆ ಅಲ್ವಾ? ಇಲ್ಲ ಮೆಟ್ಲೆಲ್ಲ ಹತ್ತೋದು ಸುಮ್ಮನೆ ಟೈಮ್ ವೇಸ್ಟ್ ಅಂತ ಹಾರ್ಕೋತ್ ಹಾರ್ಕೋತ್ ಹೋದ್ರೆ ಹತ್ತತ್ ಮೆಟ್ಲ ಹಾರ್ತಾ ಹೋಗ್ಬಿಟ್ರೆ ಕೈಕಾಲು ಮುರ್ಕೋತೀವಿ ನಾವು. ಹಂಗೇನೆ ಇದು ನಾವು ಪರಿಣಾಮ ಎಲ್ಲದರಲ್ಲೂ ಇದೆ. ನಾವು ಮಾಡೋದನ್ನ ನೀಟಾಗಿ ಮಾಡ್ಬೇಕು ಅಂತ. ನೀವು ಬೇಸಿಕ್ ಇನ್ಹೇಲ್ ಹೋಲ್ಡ್ ಎಕ್ಸೇಲೇ ಆಗಿರ್ಬೋದು, ಅಥವಾ ಒಟ್ಟ ಇದೆಲ್ಲ ನನ್ನ ತಲೆಗೆ ಹೋಗಲ್ಲ ಅಂದ್ರೆ ಸುಮ್ಮನೆ ಕೂತ್ಕೊಳ್ಳೋದು ಕರೀಲಿ ದೇವ್ರಾಗಿ. ದೇವ ಪಶುಪತಿ ಹೆಂಗ್ ಕೂತಿದ್ದಾನೆ ನೋಡಿ ಒಳಗಡೆ, ಒಂದಿನ ಆದ್ರೂ ಎದ್ದು ಅಡ್ಡಾಡಿದ್ ನೋಡಿದೀರಾ ನೀವು? ಹಂಗ್ ಗಪ್ಪನ್ ಕೂತ್ ಬಿಡ್ಬೇಕು. ಸುಮ್ಮನೆ ಕೂತ್ಕೊಳ್ಳೋದು ಫಸ್ಟ್ ಕಲೀರಿ, ಅದ್ರಿಂದಾನು ನಿಮ್ಗೆ ಎಷ್ಟೋ ಆರಾಮಾಗತ್ತೆ. ಅಲ್ಲಿಗಾಡದೆ ಕೂತ್ಕೋಬೇಕು, ಮೊಬೈಲ್ ನೋಡ್ತಾ ಕೂತ್ಕೊಳ್ಳೋದಲ್ಲ. ಈಗ ಎಲ್ಲ ಅದು ಈಸಿ, ಮೊಬೈಲ್ ನೋಡ್ತಾ ಕೂತ್ಬಿಟ್ರೆ ದೇವ್ರೇ ಆಗ್ಬಿಟ್ಟಿರ್ತಾರೆ. ಈ ಮೊಬೈಲಿದ ಭಾಗ ಒಂದ್ ಬಿಟ್ರೆ ಬೇರೆ ಏನೂ ಅಲ್ಗಾಡ್ತಿರಲ್ಲ. ಹಾಗಲ್ಲ, ಆ ರೀತಿ ಆಗಲ್ಲ. ಏನೂ ಇಲ್ಲದೆ ಏನನ್ನೂ ಮಾಡದೆ, ಯಾವುದೇ ರೀತಿಯ ಈಗ ಮ್ಯೂಸಿಕ್ ಹೇಳ್ತಾ ಕೂತ್ಕೊಳ್ಳೋದಲ್ಲ, ಗೈಡೆಡ್ ಮೆಡಿಟೇಷನ್ ಕೇಳ್ತಾ ಕೂತ್ಕೊಳ್ಳೋದಲ್ಲ, ಏನನ್ನೂ ಕೇಳದೆ ನಿಮ್ಮ ಸೆನ್ಸ್ ಆರ್ಗನ್ಸ್ ಕಂಪ್ಲೀಟ್ ಫ್ರೀ ಆಗಿಬಿಟ್ಟು, because ಈಗ ಅದೊಂದು ಹೊಸ್ತು ಸ್ಟಾರ್ಟ್ ಆಗಿದೆ, ಎಷ್ಟೊತ್ತು ಇಯರ್ ಬಡ್ ಒಂದು ಕಿವಿಯಲ್ಲಿ ಎಲ್ಲದಕ್ಕೂ. ಈಗ ನೋಡಿ, ಒಂದು ಸುಮ್ಮನೆ ಹಾ ಕೂತ್ಕೊಳ್ಳಿ ಬೆನ್ಹುರಿ ನೇರ ಇರ್ಲಿ ಅನ್ನಕ್ಕೂ ನಿಮ್ಗೆ ಅದು ಇನ್ಸ್ಟ್ರಕ್ಷನ್ ಬೇಕು, ನೀವಾಗ ಕೂತ್ಕೊಳ್ಳಲ್ಲ ಹಂಗೆ ಅಲ್ವಾ? ಎಲ್ಲದಕ್ಕೂ ಒಂದು ಗೈಡೆಡ್ ಮೆಡಿಟೇಷನ್ ಇರಬೇಕು, ಇಲ್ಲ ಒಂದು ಮ್ಯೂಸಿಕ್ ಕೇಳ್ತಿರ್ಬೇಕು, ಏನೋ ಒಂದು ನಿಮ್ಗೆ ಬೇರೆ ಕಡೆಯಿಂದ ಇನ್ಸ್ಟ್ರಕ್ಷನ್ ಬೇಕು. ಹಾಗೆ ನೀವು ಕೇಳ್ತಾ ಡಿಪೆಂಡ್ ಆಗ್ಬಿಟ್ರೆ ನಿಮ್ಮನ್ನ ನೀವು ಕೇಳೋದು ಯಾವಾಗ ಅಂತ, ನಿಮ್ಮ ಒಳಗಿಂದ ಬರುವಂತಹ ಧ್ವನಿಯನ್ನ ಕೇಳಲಿಕ್ಕೆ ಯಾವಾಗ ಶುರು ಮಾಡ್ತೀರಾ? ಬರೀ ಹೊರಗಡೆದೇ ಕೇಳಬೇಕು, ಹೊರಗಡೆಯಿಂದ ಇನ್ಸ್ಟ್ರಕ್ಷನ್ ಬಂದಿದ್ ಮಾತ್ರ ನೀವು ಮಾಡೋದಂತಂದ್ರೆ ನಮ್ಮ ಸಹಜತೆ ಅಂತ ಒಂದಿರುತ್ತಲ್ವಾ, ಅದನ್ನ ನಾವು ಮರ್ತು ಬಿಟ್ಟಿರ್ತೀವಿ. ಹಾಗಾಗ್ಬಾರ್ದು. ಸೊ ನಮ್ಮೊಳಗಿನ ಸಹಜತೆಯನ್ನ ನಾವು ಕೇಳಬೇಕು ಅಂತಂದಾಗ ನೀವು ಹೊರಗಡೆ ಎಕ್ಸ್ಟರ್ನಲ್ ಡಿಪೆಂಡೆನ್ಸಿನ ಬಿಡಬೇಕು. ಈಗ ಒಂದು ಇಲ್ಲಿ ಗಂಧದ ಮರ ಇದೆ, ನೋಡ್ಕೊಂಡು ಕೂತಿದ್ದೀರಾ ಅಂದ್ರೆ ಸುಮ್ಮನೆ ಅಲುಗಾಡದೆ ಕೂತ್ಕೊಂಡು ನೋಡಿ ಎಷ್ಟೊತ್ತು ನಿಮ್ಮ ಹತ್ರ ಕೂತ್ಕೊಳ್ಳೋಕ್ಕಾಗತ್ತೆ ಅಂತ. ಹಾಗೆ ಅದು ರೂಢಿ ಆಗ್ತಾ ಆಗ್ತಾ ಬಂದಾಗ ಇನ್ಹೇಲ್ ಹೋಲ್ಡ್ ಎಕ್ಸೇಲ್ ಅನ್ನ ಸುಮ್ಮನೆ ಮಾಡ್ತಾ ಕೂತ್ಕೊಳ್ಳಿ. ಅದ್ರ ನಂತರ ಪೂರಕ ರೇಚಕವನ್ನ ಪ್ರಾಕ್ಟೀಸ್ ಮಾಡಿ, ಅದ್ರ ನಂತರ ಒಂದೊಂದಾಗಿ ಹಂತ ಹಂತವಾಗಿ ಕಲಿತಾ ಬನ್ನಿ, ಆಗ ನಿಮ್ಗೆ ಈಸಿ ಆಗುತ್ತೆ. ಮತ್ತೆ ನೋಡಿ, ಎಷ್ಟೊಂದು ಸತಿ ಈ shivaratri ಇಷ್ಟೊಂದು ಸಿಗ್ನಿಫಿಕೆನ್ಸ್ ಆಗಿರೋದ್ರಿಂದನೇ ಈ shivaratri ತಯಾರಿ ನಿಜವಾಗಿ ನಮ್ಮ ಟ್ರೆಡಿಷನಲ್ಲಿ ನಾವು ಹೇಳೋದಾದ್ರೆ ಸಂಕ್ರಾಂತಿಯಿಂದ ಸ್ಟಾರ್ಟ್ ಆಗುತ್ತೆ. ಸಂಕ್ರಾಂತಿ ಯಾವಾಗ ಬಂದಿರುತ್ತೆ? ಜನವರಿ 14. ಸೊ ಈ ಫೆಬ್ರವರಿ ಮಾರ್ಚ್ ಅಲ್ಲಿ ಬರುವಂತಹ ಶಿವರಾತ್ರಿಗೆ ಜನವರಿಯಿಂದ ತಯಾರಿ ಹೇಳ್ತಾರೆ. ಯಾಕೆ? ಯಾಕಂದ್ರೆ ಇದು ತುಂಬಾ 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 ವಿಶೇಷ. ಮತ್ತೆ ನೀವು ಏನ್ ಇಟ್ಕೊಂಡಿದ್ದೀರಾ ನಿಮ್ಮಲ್ಲಿ ಅದು ಹೆಚ್ಚಾಗತ್ತೆ, ನೆನ್ಪಿಟ್ಕೊಳ್ಳಿ. ಬರೀ ಒಳ್ಳೇದೇ ಆಗತ್ತೆ ಅಂತ ಹೇಳ್ತಿಲ್ಲ ನಾನು. ನಿಮ್ಮೊಳಗೆ ಏನು, ನಿಮ್ಮಲ್ಲಿ ಕ್ರೌರ್ಯವೇ ಇದ್ರೆ ಕ್ರೌರ್ಯ ಹೆಚ್ಚಾಗತ್ತೆ, ನಿಮ್ಮಲ್ಲಿ ದುಃಖ ಇದ್ರೆ ದುಃಖವೇ ಹೆಚ್ಚಾಗತ್ತೆ, ನಿಮ್ಮಲ್ಲಿ ಅನಾರೋಗ್ಯ ಇದ್ರೆ ಅನಾರೋಗ್ಯವೇ ಹೆಚ್ಚಾಗತ್ತೆ, ನಿಮ್ಮಲ್ಲಿ ದ್ವೇಷ ಇದ್ರೆ ದ್ವೇಷವೇ ಹೆಚ್ಚಾಗತ್ತೆ, ನಿಮ್ಮೊಳಗೆ ಶಾಂತಿ ಇದ್ರೆ ಶಾಂತಿ ಹೆಚ್ಚಾಗತ್ತೆ, ನಿಮ್ಮಲ್ಲಿ ಜ್ಞಾನ ಇದ್ರೆ ಜ್ಞಾನ ಹೆಚ್ಚಾಗತ್ತೆ, ನಿಮ್ಮೊಳಗೆ ಏನಿದೆ ಅದು ಹೆಚ್ಚಾಗತ್ತೆ.
ಹಾಗಾಗಿ ಸೊ ನಾವ್ ಎಷ್ಟು ಪುಣ್ಯ ಮಾಡಿದೀವಿ ಈ ಭಾರತದಲ್ಲಿ ಹುಟ್ಟಕ್ಕೆ. ಈ ಎಲ್ಲ ಸಂಪ್ರದಾಯವನ್ನ ನಿಮಗೆ ಗೊತ್ತಿಲ್ಲದೆ ನೋಡಿ, ಇದರ ಸಿಗ್ನಿಫಿಕೆನ್ಸ್ ಏನೂ ಗೊತ್ತಿಲ್ಲದೆ ನೀವು ಹುಟ್ಟಿದಾಗ್ಲಿಂದ ಸಂಕ್ರಾಂತಿಯನ್ನ ಆಚರಿಸ್ಕೊಂಡು ಬಂದಿದ್ದೀರಿ. ಸಂಕ್ರಾಂತಿ ಆದ್ಮೇಲಿಂದ ಒಂದೊಂದೇ ಶುರು ಆಗಿರುತ್ತೆ, ಒಂದಾದ್ಮೇಲೆ ಒಂದ್ ಏನೇನೋ ಹಬ್ಬಗಳು ಬರ್ತವೆ, ಚಿಕ್ಕ ಚಿಕ್ಕ ಚಿಕ್ಕದ ಏನೇನೋ ಒಂದಿಷ್ಟು ಪ್ರಾಕ್ಟೀಸ್ಗಳು ಬರುತ್ತೆ. ಅಂಡ್ ಇದೇ ಟೈಮಲ್ಲಿ ನೀವು ನೋಡಿದೀರಾ ಶಬರಿಮಲೆಗೆ ಹೋಗೋದು ಇದೇ ಟೈಮಲ್ಲಿ, ಈಗಿದೆ ಕುಂಭ ಆದ್ರೂ ಇದೇ ಟೈಮಲ್ಲಿ. ಯಾಕೆ ಯಾತ್ರೆಗಳನ್ನ, ಯಾಕೆ ಇಂತಹ ವಿಶಿಷ್ಟವಾದಂತಹ ಆಚರಣೆಗಳನ್ನ ಇಟ್ಟಿರೋದಂತಂದ್ರೆ ನಿಮ್ಮನ್ನ ನೀವು ಶುದ್ಧ ಮಾಡ್ಕೊಳ್ಳೋದಕ್ಕೆ. Because Shivaratri ಬರೋದ್ರೊಳಗೆ ನೀವು ಕ್ಲೀನ್ ಆಗಿರ್ಬೇಕು, shivaratri ಬರೋದ್ರೊಳಗಡೆ ನೀವು ನಿಮ್ಮಲ್ಲಿ ಒಳ್ಳೆಯದನ್ನ ಮಾತ್ರ ಉಳಿಸ್ಕೊಂಡಿರ್ಬೇಕು. ಹಾಗಾಗಿ ಈ ಪದ್ಧತಿಗಳು ಹೇಳಿದ್ದು. ಇಷ್ಟು ಸೈಂಟಿಫಿಕ್ ಆಗಿ ಇಷ್ಟೊಂದು ವೈಜ್ಞಾನಿಕ ರೀತಿಯಲ್ಲಿ ಹೇಳಿರುವಂತಹ ಒಂದು ಸಂಪ್ರದಾಯ ಬಹುಶಃ ಇಡೀ ಜಗತ್ತಲ್ಲಿ ಇನ್ನೆಲ್ಲೂ ಇಲ್ಲ. ಬಟ್ ನಾವು ಅನ್ಫಾರ್ಚುನೇಟ್ಲಿ ನಮಗೆ ಗೊತ್ತಿಲ್ಲ, ಇಷ್ಟು ಇಷ್ಟು ಸಂಪತ್ತನ್ನ, ಇಷ್ಟೊಂದು ಶ್ರೀಮಂತಿಕೆಯನ್ನ ಸಂಪ್ರದಾಯದಲ್ಲಿ ಇಟ್ಕೊಂಡಿರೋದು ನಮಗೆ ಗೊತ್ತಿಲ್ಲ. ಸೊ ನಾವು ಸುಮ್ಮನೆ ಇದನ್ನು ಒಂದು DJ ಹಾಕೊಂಡು ಡ್ಯಾನ್ಸ್ ಮಾಡೋದಕ್ಕೆ ಒಂದು ಏನ್ ಹೇಳೋದು, ಒಕೇಶನ್ ಅಂತ ಅನ್ಕೋಬಿಡ್ತೀವಿ. ಎಷ್ಟು ಶೇಮ್ಫುಲ್ ಅಲ್ವಾ ಅದು? ನಾಚಿಕೆ ಆಗ್ಬೇಕು ನಮ್ಗೆ. ನಾವು ಇಂತಹ ಒಂದು ಭವ್ಯ ಭಾರತದ ಪ್ರಜೆಗಳಾಗ್ಬಿಟ್ಟು ನಮ್ಮ ಒಂದು ಇದನ್ನ ಆಚರಣೆಗಳನ್ನ, ನಮ್ಮ ಸಂಪ್ರದಾಯಗಳನ್ನ, ಅದರ ಹಿಂದಿರುವಂತಹ ವೈಜ್ಞಾನಿಕತೆಯನ್ನ ಅರ್ಥ ಮಾಡ್ಕೊಳ್ಳದೆ ಏನೇನೋ ಬೇರೆದು ನಮ್ಗೆ ಚಂದ ಅನ್ಸುತ್ತೆ. ನಮ್ಮದೇ ಹಬ್ಬ ಆದ್ರೂ ನಾವ್ ಅದ್ರಲ್ಲಿ DJ ಹಾಕೊಂಡು ಕುಣಿತಿರ್ತೀವಿ, because ನಮ್ಗೆ ಅದೇ ಏನೋ ಆಕರ್ಷಣೆ, ಅದ್ರಲ್ಲೇ ಏನೋ ಚೆನ್ನಾಗಿದೆ, ಅದೇ ತುಂಬಾ ಚೆನ್ನಾಗಿದೆ ಅಂತ ನಮ್ಗೆ ಅನ್ಸೋಂಥದ್ದು. ನಮ್ಮಲ್ಲಿ ಇಲ್ಲದೆ ಇರುವಂಥದ್ದು ಏನಿದೆ ಹೇಳಿ? ನಮ್ಮಲ್ಲಿ ಎಲ್ಲವೂ ಇದೆ. ಅದನ್ನ ಅರ್ಥ ಮಾಡ್ಕೋಬೇಕು. ನಮ್ಮೊಳಗಿನ ಎಸೆನ್ಸನ್ನ ನಾವು ಹೆಚ್ಚು ಮಾಡ್ಕೋಬೇಕಂತಂದ್ರೆ ಇದೆಲ್ಲ ನಮ್ಮ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಇನ್ಕ್ಲೂಡ್ ಆಗಬೇಕು. It is very unfortunate that ನಾವ್ ಅನ್ಕೋತೀವಿ ಇದೆಲ್ಲ ಇದು ಒಂದು ಧರ್ಮಕ್ಕೆ ಸಂಬಂಧಪಟ್ಟಿದ್ದು, ಇದು ಜಾತಿ. ಇಲ್ಲಿ ಎಂತ ಧರ್ಮ ಹೇಳಿ? ಯಾರಿಗೆ ಹಾಗಾದ್ರೆ ನಮ್ಮೊಳಗಿರುವಂತಹ ಒಳ್ಳೆಯ ಗುಣ ಹೆಚ್ಚಾಗಬೇಕು, ನಮ್ಮ ಕೆಪಾಬಿಲಿಟಿ ಹೆಚ್ಚಾಗಬೇಕು, ನಮ್ಮ ಸಾಮರ್ಥ್ಯ ಹೆಚ್ಚಾಗಬೇಕು, ನಮ್ಮ ಲೈಫನ್ನ ನಾವು ಟು the fullest ಬದುಕಬೇಕು ಅನ್ನೋ ಆಸೆ ಯಾರಿಗಿಲ್ಲ? ಎಲ್ಲ ಧರ್ಮದವರಿಗೂ ಇದೆ ತಾನೆ. ಎಲ್ಲರಿಗೂ ನಮ್ಮ ನಮ್ಮ ಎಬಿಲಿಟಿಯನ್ನ ಹೆಚ್ಚು ಮಾಡ್ಕೊಳ್ಳೇಬೇಕು ಅನ್ನೋಂಥದ್ದು ಇದ್ದೇ ಇದೆ. ಅಂದ್ಮೇಲೆ ಇಲ್ಲಿ ಧರ್ಮ ಎಲ್ಲಿದೆ ನನಗೆ ಹೇಳಿ? ಧರ್ಮ ಇಲ್ಲ ಇಲ್ಲಿ. ಯಾರ್ಯಾರಿಗೆ ಆರೋಗ್ಯ ಬೇಕೋ ಅವ್ರಿಂದ ಮಾಡ್ಬೇಕು. ಯಜ್ಞ ಯಾಗಾದಿಗಳಿಗೂ ನಾನು ಅದನ್ನೇ ಹೇಳೋದು. ಎಷ್ಟೊಂದ್ ಸತಿ ಕೇಳ್ತಾರೆ, ನಮ್ಮಲ್ಲಿ ಕೆಲವೊಂದು ಇಸ್ಲಾಂ ಬಾಂಧವರು ಬಂದಾಗ ಕೂತಿದ್ರು ಯಜ್ಞಕ್ಕೆ, ಸರ್ಪ್ರೈಸಿಂಗ್ಲಿ. ಅದು ನಂಗೆ ಹೆಮ್ಮೆ ಅನ್ಸುತ್ತೆ. ನಿಜವಾಗಿ ಏನು ಮೀಡಿಯಾದಲ್ಲಿ ತೋರಿಸ್ತಾರೆ, ಏನು ಒಂದು ಆಕ್ರೋಶ ಇದೆ ಅಂತ ಹೇಳ್ತೇವೆ, ಅದು ಕೆಳಗೆ ಇಳಿದು ನೋಡಿದಾಗ ತೀರಾ ಸಾಮಾನ್ಯರಲ್ಲಿ ನೋಡಿದಾಗ ಅದಿಲ್ಲ ಅಂತ. ಇಲ್ಲಿ ಚಿಕಿತ್ಸೆಗೆ ಅಂತ ಬಂದಾಗ ಅದರ ಮಹತ್ವವನ್ನು ತಿಳಿಸಿ ಹೇಳಿದಾಗ ಸ್ವತಃ ಅವರಾಗೆ ನಾನು ಕುತ್ಕೊಳ್ಬೋದಾ, ನನಗೆ ನೀವು ಅವಕಾಶ ಕೊಡ್ತೀರಾ ಅಂದಾಗ ನಾವ್ಯಾರು ಅವಕಾಶ ಕೊಡೋದಕ್ಕೆ? ನಿಮಗೆ ಆರೋಗ್ಯ ಬೇಕಾ? ಯಾರ್ಯಾರಿಗೆ ಆರೋಗ್ಯ ಬೇಕು, ಯಾರ್ಯಾರಿಗೆ ನಾನು ಆರೋಗ್ಯವನ್ನು ಪಡ್ಕೊಳ್ಬೇಕಂತ ಆಸೆ ಇದೆ ಅವರೆಲ್ಲರೂ ಕುತ್ಕೊಳ್ಬೋದು ಅಂದಾಗ ತಾವಾಗಿಯೇ ಬಂದು ರುದ್ರಾಕ್ಷಿ ಮಾಲೆ ಹಾಕೊಂಡು ಬಂದು ಅಲ್ಲಿ ಕುತ್ಕೊಂಡು ಸ್ವಾಹ ಅಂತ ಇದನ್ನ ಕೊಡುವಾಗ ಅದು ನಿಜವಾದ ನಮ್ಮ ಭಾರತ ಅಂತ. ನಮ್ಮ ನಿಜವಾದ ಭಾರತ ಅದು. ನಾವಿಲ್ಲಿ ಮೀಡಿಯಾದಲ್ಲಿ ನೋಡ್ತಾ ಇರೋದಲ್ಲ. ನಿಜವಾದ ಭಾರತ ಅಂದ್ರೆ ಇಲ್ಲಿ ಕ್ರಿಶ್ಚಿಯನ್ ಬಾಂಧವರು ಬಂದಾಗ ನೋಡಿದ್ದೀನಿ, ಬೇರೆ ಎಲ್ಲ ಧರ್ಮದವರನ್ನು ನಾನು ನೋಡಿದ್ದೀನಿ. ಅವರಿಗೆ ಅದರ ಎಸೆನ್ಸ್ ಅಂತ ಗೊತ್ತಾದಾಗ ಯಾರಿಗೆ ಹೆಲ್ತ್ ಬೇಡ? ಧನ್ವಂತರಿ ಅನ್ನೋದು ಯಾವ ಜಾತಿಗೂ ಸಂಬಂಧಪಟ್ಟ ದೇವರಲ್ವೇ ಅಲ್ಲ. ಆರೋಗ್ಯ ಬೇಕಾ? ನಿಮ್ಮೊಳಗಿರುವಂಥ ಎಲ್ಲ ಫ್ಯಾಕ್ಟರ್ಸ್ಗಳು ಸ್ಟೆಬಿಲೈಸ್ ಆಗ್ಬೇಕಂದ್ರೆ ಅದೊಂದು ಫಾರ್ಮ್ ಆಫ್ ಎನರ್ಜಿ. ಅದನ್ನ ಆಗ ಪೂಜೆ ಮಾಡ್ತಾ ಇದ್ದವರು ಮೆಜಾರಿಟಿಯಲ್ಲಿ ಹಿಂದೂ ಧರ್ಮದವ್ರು ಮಾತ್ರ ಆಗಿದ್ರಿಂದ ಅದು ಈ ಸನಾತನ ಪದ್ಧತಿಯಲ್ಲಿ ಉಳ್ಕೊಡ್ತು. ಬಟ್ ಅದರ ಅರ್ಥ ಅದು ಬರೀ ಅವರೊಂದಿಗೆ ಅಂತ ಅಲ್ಲ.
ಅದು ಎಂಥದ್ದು ಆ ಭಗವಂತನನ್ನು ನಾವೆಲ್ಲ ನಮ್ಮ ನಿಮ್ ತರ ಮಾಡ್ಕೊಬಿಟ್ಟಿದೀವಿ, ನಮ್ಮ ನೆಂಟರು, ನಮ್ಮ ಇಷ್ಟರು, ನಮ್ಮೂರ್ನವರು, ನಮಗೆ ಗೊತ್ತಿರೋರು. ಹಾಗಲ್ಲ. ನಿಜವಾಗಿ ಹೇಳ್ಬೇಕಂತಂದ್ರೆ ಈ ಬ್ರಹ್ಮ, ವಿಷ್ಣು, ಮಹೇಶ್ವರ ಅಥವಾ ಎಲ್ಲಾ ಫಾರ್ಮ್ ಆಫ್ ದೇವರುಗಳು ಕೂಡ ಅವರು ಸ್ಥೂಲ ಫಾರ್ಮಲ್ಲಿ ಇಲ್ಲ ಅಂತ. ಅಂದ್ರೆ ಈಗ ನಾವ್ ಅನ್ಕೋತೀವಲ್ಲ ದೇವರ ಸಾಕ್ಷಾತ್ಕಾರ ಆಗೋದು ಅಂತಂದ್ರೆ ಈಗ ನನ್ನ ನಿಮ್ಮ ಹಾಗೆ ಯಾವ್ದೋ ಒಂದು ದೇಹ ಇರೋರು ಬಂದು ನಿಮಗೆ ದರ್ಶನ ಕೊಡೋದಲ್ಲ ಅಂತ. ಭಗವಂತ ಅನ್ನುವಂಥದ್ದು ಸೂಕ್ಷ್ಮ ಎನರ್ಜಿ, ಅದು ಸೂಕ್ಷ್ಮವಾದಂತಹ ಶಕ್ತಿ. ಆ ಸೂಕ್ಷ್ಮ ಶಕ್ತಿಯನ್ನ ನೀವು ಸ್ಥೂಲ ಶರೀರದಲ್ಲಿ ಹೆಂಗ್ ನೋಡಕ್ ಸಾಧ್ಯ? ಆಗಲ್ಲ. ಸ್ಥೂಲ ಶರೀರ ಅಲ್ಲ ಭಗವಂತ, ನಮ್ಮ ನಿಮ್ ತರ ಅಲ್ಲ, ಅವನು ಬೇರೆನೆ, ಹಾಗಾಗಿ ಅವನು ಭಗವಂತ. ಸೊ ಆ ಸೂಕ್ಷ್ಮ ಶಕ್ತಿಯನ್ನ ನಿಮ್ಮೊಳಗೂ ನೀವು ಇಗ್ನೈಟ್ ಮಾಡ್ಕೋಬಹುದು. ನೀವು ಕೆಲವೊಂದಿಷ್ಟು ಅನುಷ್ಠಾನಗಳನ್ನ ಮಾಡಿದಾಗ, ಒಳ್ಳೆ ರೀತಿಯಲ್ಲಿ ಬದುಕಿದಾಗ, ಒಳ್ಳೆ ರೀತಿಯ ಆಹಾರ ವಿಹಾರ ಆಚರಣೆಗಳನ್ನ ಮಾಡಿದಾಗ ನಿಮ್ಮೊಳಗೂ ಆ ಸೂಕ್ಷ್ಮ ಶಕ್ತಿಯನ್ನ ಹೆಚ್ಚಿಸ್ಕೋಬಹುದು. ಆವಾಗ ನೀವೇ ಭಗವಂತನ ತರ ಕಾಣಿಸ್ತೀರಾ. ಗೊತ್ತಾಯ್ತಾ ನಿಮ್ಗೆ? ಭಗವಂತ ಅಂದ್ರೆ ಭಗವಂತ ಅಂದ್ರೆ ಹಿಂಗಿರೋನಲ್ಲ. ಈಗ ನಾಳೆ ಎಲ್ಲೋ ಭಗವಂತನ ದರ್ಶನ ಆಗತ್ತೆ ಅಂದ್ರೆ ಅವನು ಈಗ ಮೂರ್ತಿಲಿ ನೀವು ನೋಡಿದ ರೀತಿಲಿ ಬಂದು ನಡೀತಾನೆ ಅಂತ ಅನ್ಕೋಬೇಡಿ. ಮೂರ್ತಿ ಅನ್ನುವಂಥದ್ದು ನಮ್ಮ ನಿಮ್ಮ ಈ ಒಂದು ಅಲ್ಪ ಮತ್ತಿಗೆ, ನಮ್ಮ ತಲೆಗೆ ಅಷ್ಟು ರಾಶಿ ಹೋಗಲ್ಲ, ಈಗಲೇ ಹೋಗ್ತಾ ಇಲ್ವೇನೋ ತುಂಬಾ ವಿಷಯಗಳು. ಸೊ ನಮ್ಮ ಅಲ್ಪ ಮತ್ತಿಗೆ, ನಮ್ಮ ಈ ಚಿಕ್ಕದಾದಂತಹ ಬುದ್ಧಿಗೆ ಒಂದು ವಿಜುವಲೈಸೇಷನ್ ಇಲ್ಲ ಅಂದ್ರೆ ನಮ್ಗೆ ಕನೆಕ್ಟ್ ಮಾಡ್ಕೊಳಕ್ ಆಗಲ್ಲ ಅಂತ ಮೂರ್ತಿ ಇದನ್ನ ಕೊಟ್ಟಿದ್ದು. ಇಲ್ಲ ಅಂದ್ರೆ ವೇದ ಕಾಲದಲ್ಲಿ ನೀವು ನೋಡಿದಾಗ ಅಲ್ಲಿ ಮೂರ್ತಿ ಪೂಜೆಯೇ ಇಲ್ಲ. ವೇದ ಕಾಲದಲ್ಲಿ ಮೂರ್ತಿ ಪೂಜೆ ಇಲ್ಲ, ಅಗ್ನಿ ಪೂಜೆ, ಅಗ್ನಿಯ ಪೂಜೆ, ಪ್ರಕೃತಿಯ ಪೂಜೆ, ವಾಯುವಿನ ಪೂಜೆ. ಈ ಏನು ಪ್ರಕೃತಿಯಲ್ಲಿರುವಂತಹ ಶಕ್ತಿ ಇದೆ, ಪಂಚಮಹಾಭೂತಗಳಿವೆ, ಅದೇ ಶಕ್ತಿ, ಅದರದ್ದೇ ಪೂಜೆ, ಅಲ್ಲಿಯೇ ಭಗವಂತ, ಸೂಕ್ಷ್ಮ ಶರೀರ ಅದು. ಆಮೇಲೆ ಓಹೋ ಇನ್ನು ಹೋಗ್ತಾ ಹೋಗ್ತಾ ಕಲಿಯುಗದ ಹತ್ತತ್ರ ಬರ್ತಾ ಇನ್ನು ಬಹುಶಃ ಜನರಿಗೆ ಇದೆಲ್ಲ ಅರ್ಥ ಆಗಲ್ಲ ಅಂತ ಒಂದು ವಿಗ್ರಹ ಸ್ವರೂಪದಲ್ಲಿ ಇಡ್ಬೇಕಾಯ್ತು. ಅದ್ ಹೇಗೆ ಅಂತಂದ್ರೆ, ಈಗ ವಿಗ್ರಹ ಅನ್ನುವಂಥದ್ದು ಒಂದು ಪಾತ್ರೆ. ಅಗೇನ್ ಆಗ ಕೊಟ್ಟ ಎಕ್ಸಾಂಪಲ್ ನಿಮ್ಗೆ ಈಸಿ ಆಗತ್ತಂತ. ಸೊ ಒಂದು ಪಾತ್ರೆ ಇದೆ, ಆ ಪಾತ್ರೆ ಒಳಗೆ ನೀರಿದೆ, ಅಲ್ಲಿ ಪ್ರಾಣ ಪ್ರತಿಷ್ಠೆ ಅಂತ ಮಾಡ್ತಾರೆ. ನೀವು ನೋಡಿರ್ಬೋದು, ವಿಗ್ರಹವೇ ಆದ್ರೂ ವಿಗ್ರಹ ಎಲ್ಲೋ ರೆಡಿ ಆಗಿರುತ್ತೆ, ಆದ್ರೆ ಅದಕ್ಕೆ ಪ್ರಾಣ ಪ್ರತಿಷ್ಠೆ ಆದ್ಮೇಲೆ ಒಂದು ಕಳೆ ಬರುತ್ತೆ ಅಲ್ವಾ? ಯಾಕೆ ಅಂತಂದ್ರೆ ಅದು ಪಾತ್ರೆ, ವಿಗ್ರಹ ಅನ್ನುವಂಥದ್ದು ಪಾತ್ರೆ. ವಿಗ್ರಹದ ಒಳಗೆ ಪ್ರಾಣ ಪ್ರತಿಷ್ಠೆ ಆದ್ಮೇಲೆ ಆ ಸೂಕ್ಷ್ಮ ಶರೀರ, ಆ ಸೂಕ್ಷ್ಮ ಎನರ್ಜಿಯನ್ನು ಅದ್ರೊಳಗೆ ಹಾಕಿದಾಗ ಆಗೋದು ಅದು ಆ ದೇವರ ಶಕ್ತಿ ಅದಕ್ಕೆ ಬಂತು ಅಂತ. ಆದ್ರೆ ಪಾತ್ರೆಯೇ ನೀರಲ್ಲ ಅಲ್ವಾ? ಪಾತ್ರೆ ಒಳಗೆ ನೀರಿದೆ. ಇಲ್ಲಿ ನೀರು ದೇವರು ಅಂತ ಅನ್ಕೊಂಡ್ರೆ, ಪಾತ್ರೆನ ವಿಗ್ರಹ ಅಂತ ಅನ್ಕೊಂಡ್ರೆ, ಪಾತ್ರೆ ಮತ್ತೆ ನೀರು ಸೇಮ? ಪಾತ್ರೆ ಬೇರೆನೆ, ನೀರ್ ಬೇರೆನೆ. ಪಾತ್ರೆಯೊಳಗೆ ನೀರಿದೆ, ಹಂಗಾಗಿ ನೀವು ಆ ಪಾತ್ರೆಗೂ ಮುಟ್ಟಿ ಕೈ ಮುಗಿತೀರ, ಯಾಕಂದ್ರೆ ಪಾತ್ರೆಯೊಳಗೆ ಆ ನೀರಿದೆ ಅಂತ. ಹಾಗೇನೆ ವಿಗ್ರಹದ ಒಳಗೆ ಪ್ರಾಣ ಪ್ರತಿಷ್ಠೆ ಆದ ಸೂಕ್ಷ್ಮ ರೂಪಿಯಾದಂತಹ ಭಗವಂತ ಇದ್ದಾನೆ. ಸೊ ನಾವು ಆ ಮೂರ್ತಿಗೆ ಕೈ ಮುಗಿಯೋದು ಯಾಕೆಂದ್ರೆ ಮೂರ್ತಿಯೇ ದೇವರು ಅಂತ ಅಲ್ಲ, ಅಥವಾ ದೇವರು ಅಂದ್ರೆ ನಾಳೆ ನಿಮಗೆ ದರ್ಶನ ಕೊಟ್ರೆ ಆ ಮೂರ್ತಿಯ ಶೇಪಲ್ಲೇ ಬಂದು ನಿಮ್ಮ ಎದುರುಗಡೆ ಬರ್ತಾನೆ ಅಂತಲ್ಲ, ಅದರೊಳಗಿರುವಂತಹ ಶಕ್ತಿ ಆ ಮೂರ್ತಿ ಒಳಗಡೆ ಇದೆ ಅಂತ ನಾವು ಅದಕ್ಕೆ ಕೈ ಮುಗಿತೀವಿ.
ಯಾವುದೇ ರೂಪದಾಗ ಬರ್ಬೋದು.
ಯಾವ ರೂಪದಲ್ಲೂ ಬರ್ಬೋದು. ಹಾಗೆ ರೂಪವೇ ಇಲ್ಲದಿದ್ದವನು ಅವನು, ರೂಪವೇ ಇಲ್ಲದೆ ಇದ್ದಂತಹ ಫಾರ್ಮಲ್ಲಿ ಇರೋನು ಅವನು. ಆ ಸೂಕ್ಷ್ಮ ಇದು it can only be felt ಅಂತ.
ಅದನ್ನ ನೀವು ಅನುಭವಿಸ್ಲಿಕ್ಕೆ ಮಾತ್ರ ಸಾಧ್ಯ, ನೀವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಈ ಇಂದ್ರಿಯಗಳಿಗೆ ಸಿಗುವಂಥವನು ಅವನಲ್ಲ, ಇಂದ್ರಿಯಗಳಿಗೆ ಸಿಗುವಂಥವನು ಅವನಲ್ಲ, ನಿಮ್ಮ ಎನರ್ಜಿಗೆ ಫೀಲ್ ಆಗುವಂಥದ್ದು. ಹಾಗಾಗಿ ಇಲ್ಲಿ ಆ ತಪಸ್ಸು ಅಂದ್ರೆ ಸುಮ್ಮನೆ ಕೂತ್ಕೊಳ್ಳೋದಂತೆ, ಏನೇನೋ ಮಾಡ್ತಾರಂತೆ, ಸಾಧನೆ ಮಾಡ್ತಾರಂತಂದ್ರೆ ಎಲ್ಲ ಆ ಸಾಧನೆಗಳು ಏನಂತಂದ್ರೆ ಆ ಫ್ರೀಕ್ವೆನ್ಸಿಯನ್ನ ಮ್ಯಾಚ್ ಮಾಡ್ಕೊಳ್ಳೋದಕ್ಕೆ, ಭಗವಂತನ ಸೂಕ್ಷ್ಮ ಶಕ್ತಿ ಏನಿದೆ ಆ ಫ್ರೀಕ್ವೆನ್ಸಿಗೆ ನಮ್ಮನ್ನ ನಾವು ಮ್ಯಾಚ್ ಮಾಡ್ಕೊಳ್ಳೋದಕ್ಕೆ ಈ ಎಲ್ಲ ಸಾಧನೆಗಳನ್ನ ಮಾಡುವಂಥದ್ದು. ಸೊ ನಾಡಿ ಶೋಧನ ಪ್ರಾಣಾಯಾಮದಿಂದ ನಾವೆಲ್ಲೆಲ್ಲೋ ಹೋದ್ವಿ, but still it is very important because ನಮ್ಮ ದೇಶದ ಸಂಪ್ರದಾಯ, ನಮ್ಮ ಆಚರಣೆ ವಿಚಾರಣೆಗಳನ್ನ ನಾವೇ ಅರ್ಥ ಮಾಡ್ಕೊಳ್ದಿದ್ರೆ ಇನ್ನು ಬೇರೆ ಯಾರು ಅದನ್ನ ಅರ್ಥ ಮಾಡ್ಕೋತಾರೆ? ಅನ್ಫಾರ್ಚುನೇಟ್ಲಿ ಈಗ ಬೇರೆಯವರೆಲ್ಲ ಅರ್ಥ ಮಾಡಿ ಅದನ್ನ ಆಚರಿಸ್ತಾರೆ. ಆಚರಿಸಿದ ಮೇಲೆ ನಾವು ಒಂಚೂರು ಓಹೋ ಯಾಕೆ ಇವರೆಲ್ಲ ಇಷ್ಟು ಆಚರಿಸ್ತಿದ್ದಾರೆ ಅಂತ ನಾವು ಅದ್ರ ಬಗ್ಗೆ ನೋಡ್ತೀವಿ. ಬಟ್ ನಿಜಕ್ಕೂ ಹೇಳೋದಾದ್ರೆ ಪ್ರತಿ ತಿಂಗಳಲ್ಲಿ ಕೂಡ ಹುಣ್ಣಿಮೆಯ ಹಿಂದಿನ ದಿನ ಇದು ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ನೀವು ಇನ್ನೂ ನೀಟಾಗಿ ನಿಮ್ಗೆ ಇನ್ನೊಂದು ಎಕ್ಸ್ಪ್ಲನೇಷನ್ ಕೊಡ್ಬೇಕಂತಂದ್ರೆ ಏಕಾದಶಿ ಉಪವಾಸನೂ ಈ ಶಿವರಾತ್ರಿಗೋಸ್ಕರವೇ ಇರೋದು. ಏಕಾದಶಿಯ ಉಪವಾಸ ಏನ್ ಬರುತ್ತೆ, ಇವತ್ತು ಏಕಾದಶಿ ಫಾರ್ your information. ಏಕಾದಶಿಯ ಉಪವಾಸ ಯಾಕೆ ಬರುತ್ತೆ ಅಂದ್ರೆ ಪ್ರತಿ ತಿಂಗಳು ಹುಣ್ಣಿಮೆಯ ಹಿಂದಿನ ದಿನ shivaratri ಬರುತ್ತೆ. ಸೊ ಆ ದಶಮಿಯ ನಂತರದಲ್ಲಿ ದ್ವಾದಶಿಯ ಬೆಳಗಿನ ತನಕ ನೀವು ನೀರನ್ನೂ ಕುಡಿಯದೆ ಉಪವಾಸವನ್ನ ಮಾಡಿದಾಗ ನಿಮ್ಮ ದೇಹದಲ್ಲಿನ ಒಂದಿಷ್ಟು, ಅದು ಅಹಂಕಾರ ಇರ್ಬೋದು, ಟಾಕ್ಸಿನ್ಸ್ಗಳಿರ್ಬೋದು, ಮಲಿನತೆ ಇರ್ಬೋದು, ಕ್ಲಿಯರ್ ಆಗತ್ತೆ. ಕ್ಲಿಯರ್ ಆಗಿ ಈ ಶಿವರಾತ್ರಿಗೆ ನೀವು ಸಿದ್ಧರಾಗಿರ್ತೀರಾ, ನೀವು ಶುದ್ಧವಾಗಿರ್ತೀರಾ ಅಂತ. ಹಾಗಾಗಿ ಪ್ರತಿ 15-15 ದಿನಕ್ಕೆ ಏಕಾದಶಿ ಉಪವಾಸ ಅಂತ ಬಂದಿದ್ದು. ಏಕಾದಶಿ ಉಪವಾಸ ಮಾಡ್ತೀರಾ, shivaratri ಜಾಗರಣೆ ಮಾಡ್ತೀರಾ, ಹುಣ್ಣಿಮೆ ದಿನ ಒಂದಲ್ಲ ಒಂದು ಹಬ್ಬಗಳಿದ್ದೇ ಇರುತ್ತೆ. ನೀವು ನೋಡಿ ಬೇಕಾದ್ರೆ ಪ್ರತಿ ಹುಣ್ಣಿಮೆಗೆ ಒಂದೊಂದು ಸಿಗ್ನಿಫಿಕೆನ್ಸ್ ಇದೆ. ಆ ಹುಣ್ಣಿಮೆ, ಈ ಹುಣ್ಣಿಮೆ, ಮತ್ತೊಂದು ಹುಣ್ಣಿಮೆ, ಮತ್ತೊಂದು ಹುಣ್ಣಿಮೆ, ಎಲ್ಲದಕ್ಕೂ ಒಂದೊಂದು ಸಿಗ್ನಿಫಿಕೆನ್ಸ್ ಇದೆ. ಬಟ್ ಬೇಸಿಕಲಿ ಇದೆಲ್ಲದೂ ಬಂದಿರೋದು ನಿಮ್ಮ ಆರೋಗ್ಯಕ್ಕಾಗಿ, ಅವನಿಗೆ ಆ ಭಗವಂತನಿಗಾಗಿ ಅಲ್ಲ, ನಿಮ್ಮ ಆರೋಗ್ಯಕ್ಕಾಗಿ. ನಿಮ್ಮ ಆರೋಗ್ಯ ಸರಿ ಇದ್ರೆ ತಾನೇ ನೀವು ಭಗವಂತನ ಮೀಟ್ ಆಗಕ್ಕಾಗೋದು. ಹಾಗಾಗಿ ಸೊ ಇದೆಲ್ಲ ಚಿಕ್ಕ ಚಿಕ್ಕ ವಿಷಯಗಳಾದ್ರೂ ಕೂಡ ತುಂಬಾ ತುಂಬಾ ಮುಖ್ಯವಾದಂಥದ್ದು. ನಾವಿದನ್ನ ಅರ್ಥ ಮಾಡ್ಕೊಂಡು ಅಳವಡಿಸ್ಕೊಂಡ್ರೆ ಆರೋಗ್ಯವನ್ನ ಪಡ್ಕೊಳ್ಬೋದು. ಸೊ ದಯವಿಟ್ಟು ಮೊದಲು ನಿಶ್ಚಲವಾಗಿರೋದನ್ನ ಪ್ರಾಕ್ಟೀಸ್ ಮಾಡಿ, ಅದರ ನಂತರ ಉಸಿರನ್ನ ಗಮನಿಸೋದನ್ನ ಪ್ರಾಕ್ಟೀಸ್ ಮಾಡಿ, ಅದರ ನಂತರ ಅನುಲೋಮ ವಿಲೋಮ ನಾಡಿ ಶೋಧನ ಪ್ರಾಕ್ಟೀಸ್ ಮಾಡಿ.